ಹಾಂ ಹಾಂ ಈಗ ಬಂದು ಈಗ ಬಂದು ಹನುಮಂತೇಗೌಡರು ಅಂತ.
ಇವಾಗ ಬಂದ್ರ ಇವರು? ಹಾಂ ಆಯ್ತು.
ಓಕೆ, ಹಾಂ
ಈಗ ನಮ್ಮೂರು ಜಾತ್ರೆ ಇಲ್ಲಿಂದ ಒಂದು ಕಿಲೋಮೀಟರ್ ಆಗುತ್ತೆ, ಬನ್ನಿ ಜಾತ್ರೆ ಹೋಗೋಣ.
ಹೋಗೋಣ. ಓಕೆ, ಜಾತ್ರೆಗೆ. ಸ್ನೇಹಿತರೆ, ಇವತ್ತು ನಮ್ಮೂರಲ್ಲಿ ಜಾತ್ರೆ, ಊರಬ್ಬ ಅಂತ ಹೇಳ್ತೀವಿ, ಅದೇ ಥರ ಊರಬ್ಬ ನಮ್ಮನೇಲಿ ಇವತ್ತು. ಆ, ಪ್ರತಿ ವರ್ಷ ಊರಬ್ಬ ನಡೆಯುತ್ತೆ. ನಾವು ಕೂಡ ಊರಬ್ಬಗಳಿಗೆ ಕರೀತಾರೆ, ನಾವು ಊರಬ್ಬಕ್ಕೆ ಬರಲ್ಲ. ಯಾಕಂದ್ರೆ ಆ ಟೈಮಲ್ಲಿ ಎಕ್ಸಾಮ್ಸ್ ಇರುತ್ತೆ ಮಕ್ಕಳಿಗೆ, ಮತ್ತು ಜೊತೆಗೆ ಆ, ಇಲ್ಲಿಯ ಒಂದು ಸಂಸ್ಕೃತಿಗಳು ನಮ್ಗೆ ಅಷ್ಟೊಂದು ಗೊತ್ತಿರದ ಕಾರಣ ನಾವೇನ್ ಮಾಡ್ತೀವಿ, ಜಾತ್ರೆಗೆ ಬರಲ್ಲ. ನಿಮ್ಮೂರಲ್ಲೂ ಕೂಡ ಇದೇ ರೀತಿ ಜ ಊರಬ್ಬ ಇರುತ್ತೆ. ನೀವು ಕೂಡ ಈ ಊರಬ್ಬಗಳನ್ನ ಏನ್ ಮಾಡ್ತೀರಾ ಅಂದ್ರೆ ಸ್ಕಿಪ್ ಮಾಡ್ತೀರಾ. ಅಂದ್ರೆ ಏನೋ ಒಂದು ಕಾರಣ ಹೇಳ್ಬಿಟ್ಟು, ತಂದೆ ತಾಯಿ ಕಾರಣ ಹೇಳ್ಬಿಟ್ಟು ನೀವೇನ್ ಮಾಡ್ತೀರಾ, ಜಾತ್ರೆಗೆ ಹೋಗಲ್ಲ. ಇವತ್ತು ನಮ್ಮ ತಂದೆ ಬಹಳ ವರ್ಷಗಳಿಂದ ನಮ್ಗೆ ಊರಬ್ಬಕ್ಕೆ ಕರಿತಾ ಇದ್ರು. ನಾವು ಇದೇ ಊರಲ್ಲಿ ಹುಟ್ಟಿ ಬೆಳೆದಿದ್ರು ಕೂಡ ಈ ಊರಬ್ಬಕ್ಕೆ ನಾವು ಬರ್ತಾ ಇರ್ಲಿಲ್ಲ. ನಮ್ಮ ತಂದೆ, ನನ್ನ ಮಗ ಮತ್ತೆ ನಮ್ಮ ಸ್ನೇಹಿತರ ಜೊತೆಗೆ ಇವತ್ತು ಊರಬ್ಬಕ್ಕೆ ಹೋಗ್ತಾ ಇದೀವಿ. ಆ ಊರಬ್ಬವನ್ನು ತೋರಿಸ್ತೀನಿ. ಅಲ್ಲಿ ಹಿರಿಯರು ಏನೇನು ಮಾತಾಡ್ತಾರೆ, ಏನೇನು ಸಂಸ್ಕೃತಿಗಳಿದೆ, ಯಾಕಂದ್ರೆ ಪ್ರತಿ ಊರಲ್ಲೂ ಈ ತರದ ಹಬ್ಬ ಜಾತ್ರೆಗಳು ನಡೀತಾ ನಡೆದೇ ನಡೆಯುತ್ತೆ. ನೀವು ಕೂಡ ಇಲ್ಲಿವರೆಗೂ ನೀವು ಊರಬ್ಬಗಳನ್ನ ನೀವು ಯಾರಾದ್ರು ಬಂದಿಲ್ಲ ಅಂತಂದ್ರೆ ನಿಮ್ಮೂರಲ್ಲಿ ಹಬ್ಬ ನಡೆಯೋದನ್ನ ದಯವಿಟ್ಟು ಮಿಸ್ ಮಾಡ್ದಲೇ ಊರಬ್ಬಕ್ಕೆ ಹೋಗಿ ತಂದೆಯ ಹೇಳ್ಕೊಟ್ಟಂತ ಕಲ್ಚರು ವಾತಾವರಣಗಳನ್ನ ಕಂಟಿನ್ಯೂ ಮಾಡಿ. ಆ ಜೊತೆಗೆ ನಿಮ್ಮ ಮಕ್ಳಿಗೆ ಕೂಡ ಇಂಥ ಮೆಸೇಜ್ಗಳನ್ನ ಪಾಸ್ ಮಾಡಬೇಕು ಅಂದ್ರೆ ನೀವು ಊರಬ್ಬಕ್ಕೆ ಹೋಗಲೇಬೇಕು. ಇವತ್ತು ಊರಬ್ಬಕ್ಕೆ ಹೋಗ್ತಾ ಇದ್ದೀವಿ. ಊರಬ್ಬದಲ್ಲಿ ಯಾವ್ಯಾವ ಥರ ಪೂಜೆ ಪುನಸ್ಕಾರಗಳು, ಅಲ್ಲಿ ಗುರು ಹಿರಿಯರುಗಳು ಏನು ಸಂಸ್ಕೃತಿ ನಡ್ಕೊಂಡ್ ಬರ್ತಾ ಇದ್ದಾರೆ. ಯಾಕಂದ್ರೆ ಒಂದು ಊರು ಅಂದಾಗ ಇಂಥ ಸಂಸ್ಕೃತಿಗಳು ಸರ್ವೇ ಸಾಮಾನ್ಯವಾಗಿರುತ್ತೆ. ಬನ್ನಿ, ಇವತ್ತು ಊರಬ್ಬಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ. ಆ ಊರಿನ ಹಬ್ಬನ ನೋಡೋಣ, ಇತಿಹಾಸವನ್ನ ತಿಳ್ಕೊಳ್ಳೋಣ. ಬನ್ನಿ ಹೋಗೋಣ. ನೀವು ಪ್ರತಿ ವರ್ಷ ನೀವು ಹಬ್ಬ ಚಿಕ್ಕ ವಯಸ್ಸಲ್ಲೂ ಹಬ್ಬಕ್ಕೆ ಹೋಗ್ತಾ ಇದ್ರಿ?
ಹಬ್ಬಕ್ಕೆ ಹೋಗ್ತಾ ಇದ್ದು. ಈಗ ನಾವೆಲ್ಲ ಇತ್ತೀಚೆಗೆ ಸರ್ಕಾರಿ ಕೆಲಸ ಸೇರಿದ ಮೇಲೆ ನಾವು ಹಬ್ಬಕ್ಕೆ ಹೋಗೋದೇ ಕಡಿಮೆ ಆಗಿದೆ. ಮಕ್ಕಳು ಸಹಿತ ಎಲ್ಲ ಈಗ ಹೊರಗಡೆ ಕೆಲಸದಲ್ಲಿರೋದ್ರಿಂದ ಅವರು ಸಹ ಹಬ್ಬಕ್ಕೆ ಬರೋದು. ಈ ಸಾರಿ ನಾವು ಹಬ್ಬಕ್ಕೆ ಕರೆದಿದ್ದು ಮಗ, ಮೊಮ್ಮಗ ಮತ್ತು ಸ್ನೇಹಿತರೆಲ್ಲ ಬಂದಿದ್ದಾರೆ. ಮುಂದೆ ನಾವು ಜಾತ್ರೆಗೆ ಹೋಗ್ಬೇಕಾದ್ರೆ ನಮ್ಮ ತಂದೆಯವರು ಸ್ವಲ್ಪ ಚಿಲ್ಲರೆ ಕಾಸು ಕೊಟ್ಟು ನಮಗೆ ಜಾತ್ರೆ ಕಳಿಸ್ತಾ ಇದ್ರು.
ಕಾಸಂದ್ರೆ ಎಷ್ಟು?
ಅಂದರೆ ಹೆಚ್ಚು ಕಡಿಮೆ ಒಂದು ಐದು ಹತ್ತು ರೂಪಾಯಿ ಕೊಡೋರು.
ಈಗ ಅದಕ್ಕೆ ಏನು ಬೆಲೆನೇ ಇಲ್ದಂಗೆ ಆಗಿದೆ. ಆದರೂ ಸಹ ಹೋಗಿ ದೇವಸ್ಥಾನ ಜಾತ್ರೆಯಲ್ಲಿ ಐಸ್ ಕ್ರೀಮು, ಐಸ್ ಕ್ಯಾಂಡಿ ಮತ್ತು ಎಲ್ಲ ತಿಂಡಿನೆಲ್ಲ ತಿಂದು, ಮಂಡಕ್ಕಿ ಪುರಿ ಜಾಸ್ತಿ ಜಾತ್ರೆಯಲ್ಲಿ ತಿನ್ನೋದು, ಅದನ್ನೆಲ್ಲ ತಿಂದ್ಕೊಂಡು ಭಾರಿ ಬರ್ತಾಯಿದ್ದು. ಹಾಗಾಗಿ ಈ ಬೀರಮ್ಮನ ಜಾತ್ರೆ ಮತ್ತು ಅದನ್ನು ನಾವು ಈಗ ಇವತ್ತು ನೆನೆಸ್ಕೋಬೇಕಂತಂದರೆ ಭಾರಿ ಒಂದು ವಿಶೇಷತೆ ಇದೆ. ಅದು ಪೂರ್ವದಿಂದ ನಡ್ಕೊಂಡು ಬಂದಂಥ ಜಾತ್ರೆ, ಭಾರಿ ಪವಿತ್ರತೆ ಇದೆ. ಸುತ್ತಮುತ್ತಲಿನ ಗ್ರಾಮಸ್ಥರುಗಳೆಲ್ಲ ಇದೇ ಮಾರ್ಗವಾಗಿ ಈ ದಾರಿಯಲ್ಲಿ ಬರ್ತಾಯಿದ್ರು. ನಾವು ಸಹ ಹೋಗ್ತಾಯಿದ್ದು. ರಾತ್ರಿ ಸುಗ್ಗಿಗೆ ಹೋಗೋದು, ಹಗಲು ಹಣ್ಣಪ್ಪದು ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದು. ಮತ್ತು ನಮ್ಮ ಅಕ್ಕ ತಂಗಿಯವರು ಎಲ್ಲ ಜೊತೆ ಇರ್ತಿದ್ರು ಆವಾಗ. ಈಗೆಲ್ಲ ಮದುವೆ ಆಗಿ ಅವರು ಹೊರಗಡೆ ಹೋಗಿದ್ದಾರೆ. ಅವ್ರನ್ನ ನಾವು ಹಬ್ಬಕ್ಕೆ ಕರಿತೀವಿ, ಅಪರೂಪಕ್ಕೆ ಬರ್ತಾರೆ. ಬಂದು ಯಾವುದೋ ಟೈಮಲ್ಲಿ ಬರ್ತಾರೆ, ಯಾವುದೋ ಟೈಮಲ್ಲಿ ಹೋಗ್ತಾರೆ.
ಇದು ಹಣ್ಣಪ್ಪದು ಅಂತಲ್ಲ, ಹಣ್ಣಪ್ಪದು ಅಂದ್ರೆ ಏನು? ಹಣ್ಣಪ್ಪದು ಅಂದ್ರೆ
ಹಣ್ಣಪ್ಪದಂದರೆ ಸಾಮಾನ್ಯ ತಿಂಗಳ ಹಬ್ಬ ಇದು.
ಹಾ ಹಾ
ಶಿವರಾತ್ರಿಯಲ್ಲಿ ಸ್ಟಾರ್ಟ್ ಮಾರನೇ ದಿವಸ ಸ್ಟಾರ್ಟ್ ಆದರೆ ಅದ ನಂತರ ಒಂದು ತಿಂಗಳ ಹಬ್ಬ. ಆ ಹಬ್ಬಕ್ಕೆ ಲಾಸ್ಟ್ ಕೊನೆ ಹಬ್ಬ ಅಂತಂದರೆ ಇದು. ಇಡೀ ಸುತ್ತಮುತ್ತಲಿನ ಗ್ರಾಮಸ್ಥರೆಲ್ಲ ಬಂದ್ಬಿಟ್ಟು ಈ ದೇವಸ್ಥಾನಕ್ಕೆ ಹೋಗಿ ಹಣ್ಣು ಕಾಯಿ ಮಾಡಿಸ್ಕೊಂಡು ಬರ್ತಕ್ಕಂಥ ಇದು. ತುಂಬ ಜಾತ್ರೆ ಜನ ಸೇರ್ತಾರೆ. ಆ ಜಾತ್ರೆಯಲ್ಲಿ ನಾವುಗಳು ಸಹ ಪಾಲ್ಗೊಳ್ತೀವಿ. ಹಾಗಾಗಿ ಇವತ್ತು ಕೊನೆ ದಿನ ಆಗಿರೋದ್ರಿಂದ ನಾವು ಜಾತ್ರೆಗೆ ಹೋಗ್ತಾ ಇದ್ದೀವಿ. ಈಗ ನಾವು ಬೀರ್ಗೂರು ಜಾತ್ರೆ ಅಂತಂದ್ರೆ ವಿಶೇಷತೆನೆಯ ಸಾಮಾನ್ಯವಾಗಿ ನಾವು ಎಲ್ಲರೂ ಹೋಗ್ತಾ ಇದ್ದೀವಿ. ಇವತ್ತು ನಮ್ಮ ಜೊತೆ ಈ ರವಿಗೌಡರು ಸಹ ಬಂದಿದ್ದಾರೆ, ಬೀರೂರು ಜಾತ್ರೆಗೆ ಹೋಗೋಣ ಅಂತೇಳಿ.
ನೀವು ಅವ್ರ ಬಾಲ್ಯ ಸ್ನೇಹಿತರೆ?
ನಾವು ಬಾಲ್ಯ ಸೇರ್ತಿದ್ರು, ಒಂದೇ ಹೈಸ್ಕೂಲಲ್ಲಿ ವಿದ್ಯಾಭ್ಯಾಸ ಮಾಡಿದವು.
ಬಾಲ್ಯ ಸ್ನೇಹಿತರು.
ಮತ್ತು ಈಗ ಅಕ್ಕಪಕ್ಕದವರಾಗಿದ್ದಾರೆ, ನೈಬರ್ ಆಗಿದ್ದಾರೆ. ನಾವು ಅವರು ಭಾರಿ ಅನ್ಯೋನ್ಯವಾಗಿದ್ದೀವಿ. ಅವರು ಸಹ ಜಾತ್ರೆಯ ಬಗ್ಗೆ ಒಂದೆರಡು ಮಾತು ಹೇಳ್ತಾರೆ, ಕೇಳಿ.
ಹ್ಮ್
ಹಾಂ ಸರ್ ಹೇಳಿ ರವಿಗೌಡ್ರೆ, ಏನು ಜಾತ್ರೆ ವಿಶೇಷತೆ? ನೀವು ಕಂಡಂಗೆ ಜಾತ್ರೆ ಹೇಗಿತ್ತು?
ಜಾತ್ರೆ ಅಂದರೆ ಬೀರ್ಗೂರು ಬೀರ್ಗೂರು ಬೀರಮ್ಮ ತಾಯಿ ದೇವಸ್ಥಾನಕ್ಕೆ ಇನ್ನೂರು ವರ್ಷದ ಇತಿಹಾಸ ಇದೆ ಇತಿಹಾಸ ಇದೆ.
ಓಕೆ,
ಆ ಇನ್ನೂರು ವರ್ಷಗಳ ಲಾಗಾಯಿತು. ಈ ಜಾತ್ರೆ ಭಾಳ ಸಂಭ್ರಮದಲ್ಲಿ ಆಚರಿಸ್ ಆಚರಿಸ್ತೀವಿ. ಒಂದು ತಿಂಗಳು ಹಬ್ಬ ಇದೆ. ಹಬ್ಬ ಇದ್ಮೇಲೆ ಅದು ಒಂದು ನಾವು ಪ್ರತಿ ಎಂಟು ದಿವಸಕ್ಕೂ ಒಂದೊಂದು ಹಬ್ಬ ಬರ್ತವೆ. ಕೊನೆಗೆ ನಾವು ಇವತ್ತು ಹಣ್ಣೊಪ್ಪೋದು ಅಂತ ಇಟ್ಕೊಂಡಿದ್ದೀವಿ. ತಾಯಿ ಬೀರಮ್ಮನಿಗೆ ಹಣ್ಣೊಪ್ಪತಕ್ಕಂಥ ವ್ಯವಸ್ಥೆ ಇದೆ. ಆ ಪಕ್ಕದಲ್ಲಿ ಈಶ್ವರ ದೇವಸ್ಥಾನವೂ ಇದೆ, ಹಾಗೆಯೇ ಮಾರಿ ದೇವಸ್ಥಾನವೂ ಇದೆ. ಅವು ಇವತ್ತಿನ ದಿವಸ ಹಣ್ಣೊಪ್ಪೋದು ಅಂಥೇಳಿ ತಾಯಿ ಬೀರಮ್ಮನಿಗೆ ಹಣ್ಣೊಪ್ಪಿದ ಮೇಲೆ ನಾಳೆ ಭಂಡಾರ ಕಟ್ಟೋದು ಅಂತ ತಾಯಿ ತಂದು ದೇವಸ್ಥಾನಕ್ಕೆ ಕೂರಿಸ್ತಕ್ಕಂಥ ವ್ಯವಸ್ಥೆಗೆ ನಾವು ಭಂಡಾರ ಕಟ್ಟೋದು ಅಂತ ಹೇಳ್ತೀವಿ. ಈ ಥರ ಇನ್ನೂರು ವರ್ಷಗಳ ಲಾಗಾಯ್ತು ಅಂದರೆ ಅದು ನಡ್ಕೊಂಡು ಬರ್ತಾ ಇದೆ. ಅದೇ ರೀತಿ ಈಗಲೂ ನಡ್ಕೊಂಡು ಹೋಗ್ತಾ ಇದೆ.
ಈ ಹಣ್ಣಪ್ಪ ಕಾರ್ಯಕ್ರಮಕ್ಕೆ ಸುತ್ತಮುತ್ತಲಿನ ಗ್ರಾಮದ ಎಲ್ಲರೂ, ನಾವು ಹೇಳ್ಬೇಕಂತಂದ್ರೆ ಬೀರ್ಗೂರು ಅಂತಂದ್ರೆ ಅಕ್ಕಪಕ್ಕ ಈಗ ಹುಯ್ಗೆ ಹುಯ್ಗೆ ಇರ್ಬೋದು, ಮಾಗುಂಡಿ ಇರ್ಬೋದು, ಕರ್ಗಣೆ ಇರ್ಬೋದು, ಬಿಕ್ಕರ್ಣೆ, ಆಮೇಲೆ ಈ ಕಡೆ ಸಾರ್ಗೋಡು, ಆಮೇಲೆ ಈ ಕಡೆ ಭಾರತಿ ಬೈಲು, ಸುತ್ತಮುತ್ತ ಅಂತ ಅಂತಂದ್ರೆ
ಟೋಟಲಿ ಹ್ಮ್ ಕುವೆಲ್ ಕಾಡ್ಲಿ
ಈ ಸುತ್ತಮುತ್ತಲೆಲ್ಲ ಜನ ಬರ್ತಾರೆ, ಜನ ಬರ್ತಾರೆ.
ಈಗ ನಿಡುವ ಎಲ್ಲ ಜನ ಬರ್ತಾರೆ, ಸಾವಿರಾರು ಜನ ಬರ್ತಾರೆ. ಭಾರಿ ವಿಶೇಷತೆ ಇವತ್ತಿದೆ. ಅದನ್ನು ನಾವೆಲ್ಲ ಜಾತ್ರೆಗೆ ಹೋಗ್ತಾ ಇದ್ದೀವಿ.
ಈ ಬೀರಮ್ಮ ಜಾತ್ರೆಗೆ ಕರೆದಿರೋ ನಮ್ಮ ಮಂಜುನಾಥ್, ನವೀನ್ ಮಂಜುನಾಥ್ ಅವ್ರಿಗೆ ಧನ್ಯವಾದಗಳು. ನಮ್ಮೂರಲ್ಲಿ ಜಾತ್ರೆಗಳೆಲ್ಲ ನಡೀತಾ ಇತ್ತು, ಅದು ಇತ್ತೀಚೆಗೆ ಕಡಿಮೆ ಆಗಿದೆ. ಇಲ್ಲಿ ನಡ್ಸ್ಕೊಂಡು ಬಂದಿದ್ದಾರೆ ಮಲೆನಾಡು ಕಡೆ ಬೀರಮ್ಮ ಹಣ್ಣಪ್ಪದು ಅಂತ ಇವತ್ತು ಜಾತ್ರೆಗೆ ಕರ್ಕೊಂಡ್ಬಂದಿದ್ದಾರೆ ನಮ್ಗೆ ಇಲ್ಲಿಗೆ. ಇದೆಲ್ಲ ನೋಡಿದ್ರೆ ತುಂಬ ಸಂತೋಷ ಆಗುತ್ತೆ.
ಆಮೇಲೆ ಬೆಂಗಳೂರಿಂದ ಬಂದಿದ್ದೀವಿ ನಾವು ಜೊತೆಯಲ್ಲಿ. ತುಂಬ ಆತ್ಮೀಯತೆಯಿಂದ ಕರೆದಿದ್ದಾರೆ, ಆತ್ಮೀಯತೆಯಿಂದ ಎಲ್ಲ ನೋಡ್ಕೊತಿದ್ದಾರೆ, ಜಾತ್ರೆಯನ್ನು ತೋರ್ಸೋದು ಕರೆದಿದ್ದಾರೆ. ಈಗ ಹೋಗ್ತಾ ಇದ್ದೀವಿ ಜಾತ್ರೆ ಎಲ್ಲ ನೋಡೋದಕ್ಕೆ.
ಈ ದಿವಸ ಬೀರ್ಗಮ್ ಬೀರಮ್ಮನ ದೇವರ ಹಣ್ಣಪ್ಪ ಒಂದು ಕಾರ್ಯಕ್ರಮ. ಆ ಕಾರ್ಯಕ್ರಮಕ್ಕೆ ನಮ್ಮ ಮಕ್ಕಳು ಮತ್ತು ಸ್ನೇಹಿತರೆಲ್ಲ ಬಂದಿದ್ದಾರೆ. ಹಾಗೆ ನಮ್ಮ ಈ ಬೀರಮ್ಮನ ದೇವರ ಸಮಿತಿ ಸದಸ್ಯರುಗಳ ಬಗ್ಗೆ ನಮ್ಮ ಗ್ರಾಮದ ನಮ್ಮ ಸ್ನೇಹಿತರಾದಂಥ ಸುಬ್ಬೇಗೌಡರು ಪರಿಚಯ ಮಾಡಿಕೊಡ್ತಾರೆ.
ಹಾಂ, ನಾನು ಸುಬ್ಬೇಗೌಡ್ರೆ, ನಾನು ಸುಬ್ಬೇಗೌಡರು
ನಮಸ್ಕಾರ ಸುಬ್ಬೇಗೌಡ್ರೆ.
ನಮಸ್ಕಾರ.
ಅಂತ. ನಮಸ್ಕಾರ.
ನಮ್ಮ ಹೆಚ್ಚಿನ ಮಾಹಿತಿಯನ್ನ ಏನು ಬೀರಮ್ಮನ ಬಗ್ಗೆ ಸ್ವಲ್ಪ ಜೊತೆಗೆ ಒಂದು ದೇವರ ಒಂದು ಶಕ್ತಿ ಮತ್ತೆ ನೀವೇನು ಆಚಾರ ವಿಚಾರಗಳು, ಅದು ಹೇಗೆ ದೇವಸ್ಥಾನವನ್ನ ಒಂದು ಪೂಜೆ ಪುನಸ್ಕಾರ ಹೇಗೆ ನಡೆಯುತ್ತೆ ಅಂತ ಹೇಳಿ ಇನ್ನ ಹೆಚ್ಚಿನ ಮಾಹಿತಿಯನ್ನು ಕೊಡಿ.
ನಾನು ಹಾಂ ಹಾಂ ಈಗ ನಮ್ಮ ನಾವು ಗ್ರಾಮದವರು, ಗ್ರಾಮದೇವ ಸ್ವಾಮಿ ಸದಸ್ಯರು, ನಮ್ಮ ಹಿರಿಯರು ಈ ಹಿರಿಯರ ಕಾಲ ನಡ್ಕೊಂತ ಬಂದಂತ ದೇವತೆ ನಡ್ಕೊಂಡ್ ಬಂದ್ರು. ನಮ್ಮ ಹಿರಿಯರ ನಾರಾಯಣಗೌಡರು ಅಂತಿದ್ದಾರೆ. ಅವರು ಇದ್ರ ಬಗ್ಗೆ ದೇವ್ರ ಬಗ್ಗೆ ವಿಚಾರಗಳನ್ನ ನಡೆದಂತ ಏನು ನಡ್ಕೊಂಡ್ ಬಂದ ವಿಚಾರ ಏನು ತಿಳಿಸ್ತಾರೆ. ಹಾಗೆ ನಮ್ಮ ಹಿರಿಯರಂತ ಸುಬ್ರಾಯಗೌಡರು ಇದ್ದಾರೆ, ರಮೇಶ್ ಗೌಡ್ರು ಇದ್ದಾರೆ, ನಮ್ಮ ಹಿರಿಯ ನಮ್ಮ ಉಮೇಶ್ ಗೌಡ್ರು ಇದ್ದಾರೆ, ಹಾಗೆ ಗಿರೀಶು, ಹಾಗೆ ಸಚಿನು, ನೀನು ಯೋಗೇಶ, ಮಹೇಶ್, ತುಂಬಾ ಗ್ರಾಮದ ಎಲ್ಲಾ ಸದಸ್ಯರು ಇದ್ದಾರೆ. ಹಾಗೆ ನಮ್ಮ ಪಕ್ಕದ ನಮ್ಮ ಹಿರಿಯರಂತ ನಮ್ಮ ನರೇಶ್ ಗೌಡ್ರು ಇದ್ದಾರೆ. ಇದ್ರ ಬಗ್ಗೆ ದೇವತೆ ಬಗ್ಗೆ ಹಿಂಗೆ ನಡೆನುಡಿ ಬಗ್ಗೆ ಹಿಂದೆ ನಡ್ಕ ಬಂದಂತ ಏನ್ ಸಂಪ್ರದಾಯ ಇದೆ ಅದನ್ನ ಸ್ವಲ್ಪ ನಿಮ್ಗೆ ಈ ದೇವತೆ ಬಗ್ಗೆ ಮತ್ತು ಊರ್ ಬಗ್ಗೆ ಮಾಹಿತಿಯನ್ನ ಹೇಳ್ತಾರೆ.
ನಾರಾಯಣಗೌಡ್ರ, ನಿಮ್ಮ ಹೆಸರು?
ಹಾಂ, ನಮಸ್ಕಾರ.
ಸೊ ಏನು ದೇವಸ್ಥಾನದ ಇತಿಹಾಸ ಇರ್ಬೋದು ಅಥವಾ ನೀವು ಎಷ್ಟು ವರ್ಷದಿಂದ ದೇವಸ್ಥಾನದ ಒಂದು ಕಾರ್ಯವನ್ನು ಮಾಡ್ಕೊಂಡ್ ಬಂದಿದ್ದೀರಾ?
ನಾವು ಹುಟ್ಟಿದಾಗಿಂದ ಹುಟ್ಟಿದಾಗಿಂದ ಅಂದರೆ ಸುಮಾರು ಅರವತ್ತಾರು ಅರವತ್ತೇಳನೇ ಇಸ್ವಿ ಅರವತ್ತಾರನೇ ಇಸ್ವಿಯಿಂದ ಗೊತ್ತುಂಟು. ಅದಕ್ಕಿಂತ ಹಿಂದೆ ನಮ್ಮ ಹಿರಿಯರೆಲ್ಲ ಮಾಡ್ತಿದ್ರು. ಅವು ಮತ್ತು ಅರ್ಚಕರಿದ್ದಾರೆ, ಅರ್ಚಕರು ಬೇರೆ ದೇವಸ್ಥಾನದಲ್ಲಿ ಹಿಂದಿನಿಂದ ಕ್ರಮದಂತೆ ನಡ್ಕೊಂಡ್ಬಂದಿದೆ. ಸುಮಾರು ಒಂದು ನಾನ್ನೂರು ವರ್ಷದ ಇತಿಹಾಸ ಇದೆ. ಜೆ ಎಸ್ ಗೋವಿಂದರಾವ್ ಅಂತ ಅವ್ರ ಕಾಲದಿಂದ ಇದು ನಡ್ಕೊಂಡ್ಬಂದಿದೆ ನಮಗೆ ಗೊತ್ತಿದ್ದ ಹಾಗೆ. ಆಮೇಲಿಂದ ನಮ್ಮ ಜೋಯಿಕೆರೆ ಕುಟುಂಬದವರು ಮತ್ತು ಇನ್ನು ಇತರೆ ಗ್ರಾಮಸ್ಥರು ಎಲ್ಲರೂ ಸಹ ಎಲ್ಲ ಇಲ್ಲಿ ಗ್ರಾಮಸ್ಥರು ವಾಸ ಇದ್ದಾರೆ. ಅವರೆಲ್ಲರೂ ಇದನ್ನು ನಡ್ಸ್ಕೊಂಡು ಬಂದಿದ್ದಾರೆ ಹಿಂದಿನಿಂದಲೂ ಕೂಡ ಸೇವೆ ಮಾಡಿಕೊಂಡು. ಜೊತೆಗೆ ಗ್ರಾಮ ದೇವತೆ ಹೆಸರುವಾಸಿಯಾಗಿ ಇಲ್ಲಿಂದ ಬೆಂಗಳೂರುವರೆಗೂ ಜನಗಳು ಬರ್ತಾರೆ. ಪ್ರತಿ ಸೋಮವಾರ ಪೂಜೆ ಇರುತ್ತೆ, ಪುನಸ್ಕಾರಗಳೆಲ್ಲ, ಆಚಾರ ವಿಚಾರಗಳನ್ನು ತಿಳ್ಕೊಂಡು ಅವ್ರ ಕಷ್ಟಗಳನ್ನು ಪರಿಹರಿಸ್ಕೊಂಡು ಹೋಗ್ತಾರೆ ಹೊರಗಿನ ಜನ ಬಂದು. ಅದೇ ರೀತಿ ಇವತ್ತು ಜಾತ್ರೆ ವರ್ಷಕ್ಕೊಮ್ಮೆ ಶಿವರಾತ್ರಿಯಿಂದ ಶುರುವಾಗಿದ್ದು ಒಂದು ಇಪ್ಪತ್ತೆರಡು ದಿವಸ ಇಲ್ಲಿ ಪೂಜೆ ಪುನಸ್ಕಾರಗಳು ನಿತ್ಯ ನಡೀತಾ ಇರ್ತದೆ. ಅರ್ಚಕರು ಬಂದ ದೇವಸ್ಥಾನದಲ್ಲೇ ವಾಸ ಇದ್ದು ಅವರು ಕೂಡ ಭಕ್ತಿಪೂರ್ವಕವಾಗಿ ಪೂಜೆಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ಗ್ರಾಮಸ್ಥರು ನಾವು ಕೂಡ ಸಹಕರಿಸ್ಕೊಂಡು ಹೋಗ್ತೀವಿ. ಮತ್ತು ಇಲ್ಲಿ ಹೆಚ್ಚಾಗಿ ಹೊರಗಿನ ಜನ ಹೆಚ್ಚಾಗಿ ನಂಬ್ಕೊಂಡು ಹೋಗ್ತಾರೆ. ಇಲ್ಲಿ ನಾವು ಗ್ರಾಮಸ್ಥರು ಕೂಡ ನಂಬ್ತೀವಿ, ನಮಗಿಂತ ಹೆಚ್ಚಾಗಿ ಅವರು ಬಂದು ಇಲ್ಲಿ ದೇವಿನ ನಂಬಿಕೊಂಡು ಭಾಳ ಹೆಸರುವಾಸಿಯಾಗಿ ಈ ನಡ್ಕೊಂಡು ಬರ್ತಾ ಇದೆ ಇದು ಹಿಂದಿನಿಂದಲೂ ಕೂಡ. ಸುಮಾರು ನೂರು ವರ್ಷದಿಂದ ಇತ್ತೀಚೆಗೆ ಇದರದ್ದು ಇಂಪ್ರೂವ್ಮೆಂಟ್ಸು ಶುರುವಾಯಿತು. ಹಿಂದೆ ಬಹಳ ದೂರದಲ್ಲಿ ಕಾಡಲ್ಲೆಲ್ಲ ಕಾ ದೇವಸ್ಥಾನ ಇತ್ತು, ಅಲ್ಲಿಗೆ ಊರಿನವ್ರು ಬಿಟ್ಟರೆ ಬೇರೆ ಯಾರು ಬರ್ತಿರ್ಲಿಲ್ಲ. ಇತ್ತೀಚೆಗೆ ದೇವಸ್ಥಾನಗಳನ್ನು ಬದಲಾಯಿಸ್ಕೊಂಡು ಹೊಸದಾಗಿ ನಿರ್ಮಾಣ ಮಾಡಿ ಶೃಂಗೇರಿಯಿಂದ ಶಿಲ್ಪಿಗಳನ್ನು ತಂದು ಅಮ್ಮನವರ ದೇವಸ್ಥಾನ ಕಟ್ಟಿ ಈಶ್ವರ ದೇವಸ್ಥಾನವನ್ನು ಕಟ್ಟಿದ್ವಿ. ನಂದಿಕೇಶ್ವರ ದೇವಸ್ಥಾನ ಕೂಡ ಜೊತೆಯಲ್ಲಿದೆ, ಅದಕ್ಕೆ ನಿತ್ಯ ಪೂಜೆ ಬ್ರಾಹ್ಮಣರು ಮಾಡ್ತಾರೆ. ಹಾಗೆ ಇಲ್ಲಿ ಅರ್ಚಕರು ಒಂದ ನಾರಾಯಣ ಶೆಟ್ಟರು ಅಂತ, ಇವ್ರ ತಂದೆ ಕಾಲದಲ್ಲಿನೇ ಇತ್ತು. ಇವ್ರ ಅಜ್ಜನ ಕಾಲದಲ್ಲಿ ದೇವಪ್ಪ ಶೆಟ್ಟರು ಅಂತ, ಇವ್ರ ತಂದೆ ಈರಪ್ಪ ಶೆಟ್ಟರು ಅಂತ, ಇವ್ರು ನಾರಾಯಣ ಶೆಟ್ಟರು ಅಂತ. ಇವರಿಗೂ ಕೂಡ ಅಮ್ಮನವರ ದರ್ಶನ ಆಗುತ್ತೆ. ಅದ್ರ ಜೊತೆಗೆ ಪೂಜಾರಿ ಅಣ್ಣಪ್ಪ ಶೆಟ್ಟರು ಅಂತ, ಅವ್ರ ತಂದೆ ನಾಗಪ್ಪ ಶೆಟ್ಟರು ಅಂತಿದ್ರು, ಅವ್ರ ತಂದೆ ಸಣ್ಣ ಸಣ್ಣ ಶೆಟ್ಟರು ಅಂತಿದ್ರು. ಹಾಗೆ ಮೂರು ನಾಲ್ಕು ತಲೆಯಿಂದ ನಮಗೆ ಗೊತ್ತಿದ್ದಾಗೆ ಅವ್ರು ಪೂಜೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಶ್ರದ್ಧೆ ಭಕ್ತಿಯಿಂದ. ಅದ್ರ ಜೊತೆಗೆ ಸಹಕಾರ ವೃಂದದವರು ಕೂಡ ಅವರ ಕುಟುಂಬಸ್ಥರು ಮಂಜೆ ಶೆಟ್ಟರು, ಈರ್ ಶೆಟ್ಟರು ಮತ್ತು ನಾಲ್ಕು ಶೆಟ್ಟರು ಮಕ್ಕಳುಗಳೆಲ್ಲ ಇದ್ದಾರೆ.
ಅವ್ರ ಕುಟುಂಬದವರು
ಮಂಜೆ ಶೆಟ್ಟರು ಮಗ ಹಿರಿಯವನು ತಿಮ್ ಶೆಟ್ಟರು ಅಂತ, ತಿಮ್ ಶೆಟ್ಟರು ಅಂತ, ಆ ಕಡೆ ಇರೋರು ಪೂಜೆ ಮಾಡೋರು ಅಣ್ಣಪ್ಪ ಶೆಟ್ಟರು ಅಂತ, ನಾಲ್ಕು ಶೆಟ್ಟರು ಮಗ. ಹೀಗೆ ಅವ್ರ ಕುಟುಂಬ ಒಂದು ಮೂವತ್ತು ಮನೆ ಇದೆ ಅಲ್ಲ, ಮೂವತ್ತು ಹದಿಮೂರ ಹದಿನಾಲ್ಕು ಮನೆ ಇದೆ, ಮೂವತ್ತು ನಲ್ವತ್ತು ಜನ ಇದ್ದಾರೆ ಅವರು.
ಅಲ್ಲ, ಹತ್ತು ಹದಿಮೂರು ಮನೆ ಇದೆ, ಹತ್ತು ಮನೆ ಇದೆ, ಅವರೇ ನಡ್ಸ್ಕೊಂಡು ಬರೋದು.
ಅವರು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ದೇವ್ರದ್ದು ಇದನ್ನು.
ಏನು ನೀವು ಊರಿನ ಜಾತ್ರೆಗಳು ಪ್ರತಿ ವರ್ಷ ನಡೀ ನಡೆಯುತ್ತೆ ಮಾಡ್ತೀರಾ?
ಹೌದು.
ಸೊ ಈ ಮಾಡೋದ್ರಿಂದ ಇವಾಗಿನ ಯುವಕರು ಬಹಳ ಜನ ರಜಾ ಕೆಲವು ಕಾರಣಗಳು ಹಾಕೊಂಡು ಇಲ್ಲಿಗೆ ಬರೋದಿಲ್ಲ, ಜಾತ್ರೆಗೆ ಬರಲ್ಲ. ಸೊ ಇವಾಗಿನ ಯುವಕರಿಗೆ ಈ ನಮ್ಮ ಹಿಂದೂ ಸಂಸ್ಕೃತಿ ಏನಿದೆ, ಸನಾತನ ಧರ್ಮದ ಸಂಸ್ಕೃತಿ ನಿಜವಾಗ್ಲೂ ಉಳಿಸ್ಬೇಕು, ಊರಿನ ಸಂಸ್ಕೃತಿ ಉಳಿಸ್ಬೇಕು ಫಸ್ಟ್ ಆಫ್ ಆಲ್. ಸೊ ಉಳಿಸ್ಬೇಕು ಅಂದಾಗ ಈಗಿನ ಈಗಿನ ಲೋಕಲ್ ಹುಡುಗರು, ನಿಮ್ಮ ಊರಿನ ಹುಡುಗರಿಗೆ ಏನು ಹೇಳಿ ಬಯಸ್ತೀರಾ?
ಅಲ್ಲ, ಖಂಡಿತ ಅವರು ಮಾಡ್ತಾ ಇದ್ದಾರೆ. ಈಗ ಇಲ್ಲಿರೋ ನಮ್ಮಲ್ಲಿರೋ ಯುವಕರು ಎಲ್ಲರೂ ಕೂಡ ಬೆಂಗಳೂರಲ್ಲಿ ಇರ್ಬೋದು ಅಥವಾ ಹೊರಗಡೆ ದೇಶದಲ್ಲಿ ಇರ್ಬೋದು, ಎಲ್ಲೇ ಇರಲಿ, ಇಲ್ಲಿ ಜಾತ್ರೆ ಅಂದಾಗ ಬರ್ತಾರೆ, ಶ್ರದ್ಧಾ ಭಕ್ತಿಯಿಂದ ನಡ್ಸ್ಕೊಂಡು ಹೋಗ್ತಾರೆ. ಮತ್ತೆ ಅವರು ಕೂಡ ಸಹಕಾರ ಕೊಡ್ತಾರೆ,
ಆ ಸಮಯಕ್ಕೆ ಆ
ಖಂಡಿತ ಎಲ್ಲ ಬರ್ತಾರೆ.
ಖಂಡಿತ ಬರ್ತಾರೆ.
ಸಮಯಕ್ಕೆ ಖಂಡಿತವಾಗಿ ಬರ್ತಾರೆ, ಇಲ್ಲಿ ಬಂದು ಆಚರಣೆಯನ್ನು ಮಾಡ್ಕೊಂಡು ಹೋಗ್ತಾರೆ.
ಅಲ್ಲ, ಮತ್ತೊಂದು ಕೇಳ್ಪಟ್ಟೆ ಏನು ಅಂದ್ರೆ, ಮೊದಲೆಲ್ಲ ಹಿಂದೆ ಎಲ್ಲ ಮಡಿ ಉಳ್ಳೋದು ಅಂತೆಲ್ಲ ಮಾಡ್ತಾ ಇದ್ರು. ಸೊ ಆ ಪದ್ಧತಿ ಎಷ್ಟು ವರ್ಷದಿಂದ ಬಂದಾಗಿದೆ, ಯಾಕಾಗಿ ಬಂದಾಗಿದ್ದು ಏನಾರ ಮಾಹಿತಿ ಕೊಡ್ಬೋದಾ?
ಹಾಂ, ಯಾಕೆಂದರೆ ಅದು ಹಿಂದೆ ನಡೀತಾ ಇತ್ತು, ಭಕ್ತಿಪೂರ್ವಕವಾಗಿ ಮಾಡೋರು. ಅದು ಒಂದು ವರ್ಗದ ಜನ ಮಾಡ್ತಾ ಇದ್ರು, ಅದಕ್ಕೆ ಹಿಂದೆನೂ ಇರಲಿಲ್ಲ ಆ ಸಂಪ್ರದಾಯ. ಅದರಿಂದ ನಾ ಏನಾಯ್ತು ಅಂತ ಹೇಳಿದರೆ, ಸ್ವಲ್ಪ ಇತ್ತೀಚಿನ ರಾಜಕೀಯ ಇದರಲ್ಲಿ ದಲಿತ ಸಂಘದ ವತಿಯಿಂದ ಸ್ವಲ್ಪ ಆಕ್ಷೇಪಣೆ ಬಂತು. ಅದಕ್ಕೋಸ್ಕರ ಅಮ್ಮನವರು ಕೂಡ ಬೇಡ, ನನಗೆ ಆ ಸೇವೆ ಬೇಡ, ನಿಲ್ಲಿಸ್ಬಿಡಿ ಅಂತ ಹೇಳಿ ಹೇಳ್ತು. ಒಂದೇ ವರ್ಗದ ಜನ ಮಾಡೋದ್ರಿಂದ ಭಕ್ತಿಪೂರ್ವಕವಾಗಿ ಬೇಡ, ಬೇರೆ ಹೊಂತೆ ಇದು ಮಾಡೋದು ಅದೆಲ್ಲ ಉಂಟು, ಹೊಂತೆ ಒಪ್ಪೋದು ಅಂತೇಳಿ ಅದೆಲ್ಲ ಕಾರ್ಯಕ್ರಮ ನಡೀತಾರೆ. ಉರುಳು ಸೇವೆ ಒಂದು ಬಿಟ್ಟಿದ್ದೀವಿ, ಯಾಕೆಂದರೆ ಕೆಲವು ಆಕ್ಷೇಪಣೆಗಳು ಇತ್ತು. ಹೋಗುವಾಗ ಸುಮಾರು ಒಂದು ಅರ್ಧ ಕಿಲೋಮೀಟ್ರ್ ಉಳ್ಕೊಂಡು ಬರಬೇಕಿತ್ತು. ಕೆಲವರು ಹೊಸದಾಗಿ ಬಂದವರಿಗೆ ಅದರ ಅಭಿಪ್ರಾಯಗಳು ಇಲ್ಲದೆ ತುಳಿಯೋದು ಮಾಡೋದು ಮಾಡ್ತಾರೆ, ಆಕ್ಷೇಪಣೆ ಇತ್ತು. ಅದಕ್ಕೋಸ್ಕರ ಬೇಡ ಅಂತ ಬಿಟ್ಬಿಟ್ರು. ದೇವರು ಕೂಡ ಬೇಡ ಅಂತ ಹೇಳ್ತು, ದೇವರೇ ಬಿಟ್ಟಿದ್ದು ಗ್ರಾಮಸ್ಥರೆಲ್ಲ.
ನಮಸ್ಕಾರ ಸುಬ್ರಹ್ಮಣ್ಯ ಅವರೇ.
ಹಾ,
ಯಾಕಂದ್ರೆ ನಾವು ಚಿಕ್ಕವರಿಂದ ನಿಮ್ಮ ಬಾಲ್ಯದಲ್ಲಿ ನೋಡಿದೀವಿ, ನಿಮ್ಮ ರಾಜಕೀಯ ಜೀವನ ಇರ್ಬೋದು ಅಥವಾ ನಿಮ್ಮ ಈ ಊರಿನ ಅಭಿವೃದ್ಧಿಗೆ ಓಡಾಟ ಇರ್ಬೋದು. ಸೊ ಖಂಡಿತ ಎಲ್ಲ ನಿಮ್ಮ ಸಹಪಾಠಿಗಳು, ನಿಮ್ಮ ಜೊತೆಗಾರರು, ನಿಮ್ಮ ವಯಸ್ಸಿನ ಸಮಾಜ ಎಲ್ಲರೂ ಕೂಡ ಒಂದು ದೇವಸ್ಥಾನದ ಅಭಿವೃದ್ಧಿ ಜೊತೆಗೆ ಈ ಒಂದು ಪದ್ಧತಿಗಳನ್ನ ಏನು ನಡ್ಸ್ಕೊಂಡ್ ಬರೋದು ಬಹಳ ಸದಾ ಮುಂದಿರ್ತಿದ್ವಿ, ನಾವು ಚಿಕ್ಕವರಿಂದ ನೋಡಿದೀವಿ. ಸೊ ಹಾಗೆ ನಿಮ್ಮ ಪಾತ್ರಗಳು ಅಥವಾ ನಿಮ್ಮ ಒಂದು ಎಫರ್ಟ್ ಏನಾಗುತ್ತೆ, ಸೊ ಇದು ಬಹಳ ಅದ್ಭುತವಾಗಿದೆ. ನಾವು ಬಹಳ ನೋಡಿದ ನೋಡಿದಿಂದ ಹೇಳಿರೋದು. ಸೊ ನಿಮ್ಮ ಈ ಅನುಭವದ ಈ ಜಾತ್ರೆಯ ಬಗ್ಗೆ, ದೇವಸ್ಥಾನದ ಅನುಭವಗಳು ಬಾಲ್ಯದಲ್ಲಿ ಏನ್ ನೆನಪಿದೆ?
ಯಾಕೆಂದ್ರೆ ನಾವು ದೇವತೆಯನ್ನ ನಂಬಿರುವಂಥವ್ರು. ದೇವಿಗೆ ಯಾವುದೇ ತರ ಅಡಚಣೆ ಬಂದ್ರೆ ಅದನ್ನ ನಿವಾರಣೆ ಮಾಡ್ತಕ್ಕಂಥ ಶಕ್ತಿ ದೇವರು ನಮ್ಮ ಗ್ರಾಮದವರಿಗೆ, ನಮ್ಗೆ ಎಲ್ಲರಿಗೂ ಕೊಟ್ಟಿದೆ. ಜೊತೆಯಾಗಿ ಈ ನಡ್ತಕ್ಕಂಥ ಯಾವುದೇ ಒಂದು ಪೊಲೀಸ್ ಇಲ್ಲದೆ ಸಾವಿರಾರು ಜನ ರಾತ್ರಿ ಹಗಲು ಹಬ್ಬ ಮಾಡ್ತಕ್ಕಂಥ ಹಬ್ಬ ಅಂದ್ರೆ ಇದು ನನ್ನ ಪ್ರಕಾರ ಬೀರ್ಗೂರ್ ಬೀರಮ್ಮ ಜಾತ್ರೆ ಮಾತ್ರ. ಆ ಈ ಜಾತ್ರೆ ನಡ್ತಕ್ಕಂಥ ಸಾವಿರಾರು ಜನ ಬಂದ್ರು ಇದ್ರು ಕೂಡ ಯಾವುದೇ ಅಧಿಕಾರಿಗಳು ಇಲ್ಲದೆ ಇರ್ತಕ್ಕಂಥ ನಡೀತಕ್ಕಂಥ ಯಾರೇ ಉಂಡು ಕುಡಿದು ಬರ್ತಕ್ಕಂಥ ಜನರಿಗೂ ಕೂಡ ಸಮನಾಗಿ ಕಾಣ್ತಕ್ಕಂಥ ದೇವತೆ ಅಂದ್ರೆ ಇದು ಮಾತ್ರ. ಆದ್ರೆ ಇಲ್ಲಿ ತನಕ ನನ್ಗೆ ಇತಿಹಾಸದಲ್ಲಿ ನಮಗೆ ಗೊತ್ತಿರಂಗೆ ಬೇಕಷ್ಟು ಘಟನೆ ನಡೆದ್ರು ಕೂಡ ಯಾವುದೇ ಒಂದು ಸಂಪ್ರದಾಯ ಇದ್ರು ಕೂಡ ಯಾರೇ ಕುಟುಂಬದಲ್ಲಿ ಈ ಕುಟುಂಬದಲ್ಲಿ ನಡೆದಂತ ನಡೆನುಡಿಯರ ಕುಟುಂಬದಲ್ಲಿ ಸತ್ರು ಕೂಡ, ನಮ್ದೇ ನಡ್ಸಂತ ಕುಟುಂಬದಲ್ಲಿ ಸತ್ರು ಕೂಡ ಈ ದೇವತೆ ಕಾರ್ಯನ ನಡೆಸ ನಿಲ್ಸಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಯಾರು ಡೇಟ್ ಫಿಕ್ಸ್ ಮಾಡಿ ಮಾಡುವಂತ ಕಾರ್ಯ ಅಲ್ಲ ಇದು. ಅದು ಏನಾಗಿದೆ, ಶಿವರಾತ್ರಿ ಬರ್ತದೆ, ಹಬ್ಬ ಸಾರ್ತದೆ, ಹಬ್ಬ ಆಗ್ತದೆ, ಅವ್ರ ಸೇವೆ ಅವ್ರು ಮಾಡ್ತಾರೆ, ನಮ್ಮ ಸೇವೆ ನಾವು ಮಾಡ್ತಾರೆ. ಅವರು ಮಾಡ್ತಕ್ಕಂಥ ಏನು ಹರಿಜನರು ಇವತ್ತು ಸೇವೆ ಮಾಡ್ತಾರೆ ನಿಷ್ಠೆಯಿಂದ, ಅವ್ರ ಸೇವೆ ಅವ್ರು ಮಾಡ್ತಾರೆ. ಯಾರು ದುಡ್ಡು ಕೊಟ್ಟು ಮಾಡೋಂಥ ಕಾರ್ಯ ಇದರಲ್ಲಿ ಯಾವುದೂ ಇಲ್ಲ. ಎಲ್ಲಾ ವರ್ಗದವರು ಸೇರಿ ಫ್ರೀ ಮಾಡೋಂಥದ್ದೇ ಹಬ್ಬ ಅಂದ್ರೆ ಇದು ಮಾತ್ರ. ಇವತ್ತು ಹಿಂದೆ ನಮ್ಮ ಹಿರಿಯರ ಕಾಲ ನಮ್ಮ ಹಿರಿಯರು ಹೇಳ್ತಾ ಇದ್ರು, ಒಂದ್ ರೂಪಾಯಿ ಕೊಟ್ಟು ಗೌರವ ಕೊಟ್ಟು ನಿಶಾನಿ ಮಾಡುವಂಥದ್ದು, ಗೌರವ ಕೊಡ್ದು ಮಾಡುವಂತ ದೇವತೆ ಅಂದ್ರೆ ಇದು ಮಾತ್ರ. ಇವತ್ತು ಇಷ್ಟು ಸೇವೆ ಮಾಡಿದ್ರು ಯಾರು ನಮ್ಗೆ ದುಡ್ಡು ಕೊಟ್ಟು ಸೇವೆ ಮಾಡುವಂತ ಹಬ್ಬ ಇದಲ್ಲ. ಇವತ್ತು ಸಾವಿರಾರು ಜನ ಬಂದ್ರು ಭಕ್ತಾದಿಗಳು ಕೂಡ, ಇವತ್ತು ಸಾವಿರಾರು ಜನ ದುಡ್ಡು ಕಾಸು ಹಾಕಿದ್ರು ಕೂಡ ಅವ್ರ ನಿಷ್ಠೆಯಿಂದ ಯಾವೂರು ಇವತ್ತು ನನ್ಗೆ ನನಗೆ ಗೊತ್ತಿನ ಬಿಜಾಪುರ, ಗುಲ್ಬರ್ಗ, ದಾವಣಗೆರೆಯಿಂದ ಬಿಜಾಪುರದಿಂದ ಬಂದಂತ ಜನ ರಾತ್ರಿ ಕನ್ಸು ಬಿದ್ದು ಬಂದು ನಡ್ಕೊಂಡ ಜನರು ಇದ್ದಾರೆ. ಅದರಿಂದ ಇಲ್ಲಿ ನಡೆಯೋದು ಇಲ್ಲಿ ಹಿರಿಯರ ನೇತೃತ್ವ ಮಾತ್ರ. ಹಿರಿಯರು ಏನ್ ಹೇಳ್ತಾರೆ, ದೇವಿ ಹೇಳ್ತಾರೆ, ಆ ಪ್ರಕಾರ ನಡ್ಕೊಂಡು ಹೋಗ್ತೀವಿ ವಿನಾ ಯಾರ ಒತ್ತಡಕ್ಕೆ, ಯಾರೋ ಬಲವಂತಕ್ಕೆ, ಯಾರೋ ಹೇಳ್ತಾರೆ ಅನ್ನಕ್ಕಂತ ನಡೆಯುವಂತ ದೇವತೆ ಅಂತೂ ಅಲ್ಲ. ಇವತ್ತಿಷ್ಟು ಜನ ಸಾವಿರಾರು ಜನ ಬಂದ್ರೆ ಈ ಅಂಗಡಿಗಳನ್ನ ಇವತ್ತು ನೋಡಿದೀರಾ ನೀವು, ಇವತ್ತು ನೋಡಿದ್ರೆ ಈ ಸಾಲಲ್ಲಿ ಸಾವಿರದ ಒಂದು ನಾನೂರು ನಾನೂರ ಐವತ್ತುಗಳ ಕಟ್ಲೇರಿ ಅಂಗಡಿಗಳು ಬಂದಿದ್ದಾವೆ. ಅವ್ರು ಸ್ವಇಚ್ಛೆಯಿಂದ ಬರ್ತಕ್ಕಂಥ ಜನ, ಯಾರು ಫೋನ್ ಮಾಡಿ ಹೇಳೋದಲ್ಲ, ಇನ್ನೊಂದು ಬೀರ್ಗೂರ್ ಜಾತ್ರೆ ಅಂತ ಹೇಳೋರಲ್ಲ, ಈ ಟೈಮ್ ಅಂತ ಅವ್ರ ಟೈಮು ಡೇಟು ಅವ್ರಿಗೆ ಕರೆಕ್ಟ್ ಗೊತ್ತು. ಇವತ್ತು ಮಠದ ಜಾತ್ರೆ ಇರ್ಬೋದು, ಪಲ್ಗುಣಿ ಜಾತ್ರೆ ಇರ್ಬೋದು, ಹಿಂದೆ ಅಂತಂತ ದೊಡ್ಡ ದೊಡ್ಡ ಜಾತ್ರೆಗೆ ಅನುಗುಣವಾಗಿ ನಡೀತಕ್ಕಂಥ ದೇವತೆ ಅಂದ್ರೆ ಬೀರ್ಗೂರ್ ಬೀರಮ್ಮ. ಗಿರಿಲು ಕೂಡ ನಡೀತದೆ. ಇದ್ರದ್ದು ಆದಿಸ್ಥಳದ ನಡೆಯುವಂತ ದೇವತೆ ಗಿರಿಲ, ಈ ಮೂರು ಮುಂಚೆ ಆಗಿದೆ. ಇದು ಹಸೆಗಿಲಿಯುವಾಗ ಅಲ್ಲಿ ನಡೀತದೆ. ಅದರಿಂದ ನಡೆಯುವಂತ ದೇವತೆ ಏನಾಗ್ತದೆ ಅಂದ್ರೆ, ನಮಗೆ ಗ್ರಾಮದಲ್ಲಿ ಇವತ್ತು ನಮಗಿಂತ ಜಾಸ್ತಿ ನಮ್ಮವರು ಹೊರಗಡೆಯವರು. ಇವತ್ತು ಹರಕೆ ಕೊಡೋರು ಜಾಸ್ತಿ ನಮ್ಮವರು. ನಮ್ಮಲ್ಲಿ ಯಾಕಂದ್ರೆ ಬೆಳಿಗ್ಗೆ ಸಾಯಂಕಾಲ ನಾವು ದೇವ್ರು ನೋಡ್ತೀವಿ, ನಮ್ ದೇವ್ರು ನಮ್ ಜೊತೆ ಇದ್ದಾಳೆ ಅಂತ ನಮ್ ಭಯ ಕಮ್ಮಿ. ಭಯ ಇರೋದು ಜಾಸ್ತಿ ಜನರು ಹೊರಗಡೆಯವರಿಗೆ. ಅದನ್ನ ಆ ತರ ನಡೆಯುವಂತ ದೇವತೆ ಬೀರ್ ಬೀರಮ್ಮ ಅಂತಕ್ಕಂಥ ನಮ್ಮ ಅಭಿಪ್ರಾಯ. ಅದ್ರಾಗ ವಿಶೇಷ ಹಂಗಿ ನಮ್ಮಲ್ಲಿ ಇವತ್ತು ಕಮಿಟಿ ಇರ್ತಕ್ಕ ಇಲ್ಲದೆ ಏನ್ ಹಿರಿಯರು ಇವತ್ತು ನಾರಾಯಣಗೌಡರು ಇದ್ದಾರೆ, ನಮ್ಮ ಹಿರಿಯ ಚಿಕ್ಕ ಬೋಬೇಗೌಡರು ಇದ್ರು, ದೇವಪ್ಪಗೌಡರು ಇದ್ರು, ಚಿನ್ನೇಗೌಡರು ಇದ್ರು, ಇನ್ನು ಹಲವಾರು ಹಿರಿಯರಿದ್ರು. ಅವ್ರ ಕಾಲದಲ್ಲಿ ಏನೇನು ನಡೀತು ಅವ್ರು ಹೇಳ್ದಂಗೆ ನಡೆಯೋದು. ಇವತ್ತು ನಮ್ಮ ಹಿರಿಯ ನಾರಾಯಣಗೌಡರು ಸದ್ಯಕ್ಕೆ ಈ ಮಟ್ಟಿಗೆ ನಮ್ಮ ಹಿರಿಯ ಹಿರಿಯ ನಾರಾಯಣಗೌಡರು. ನಾವೇನು ಹೇಳ್ತಾರೆ ಅತ್ಯಂತ ದೇವತೆ. ಅವ್ರು ಯಾರು ಜನ ನಮ್ಗೆ ಏನ್ ಅಭಿಪ್ರಾಯ ಕೊಡ್ತಾರೆ ಅದ್ರ ತಕ್ಕ ನಡ್ಕೊಂಡು ಹೋಗ್ತೀವಿ. ಅದಕ್ಕೆ ತೆದ್ದುರ ಮಾಡ್ತಕ್ಕಂಥ ಜನ ನಮ್ಮಲ್ಲಿಲ್ಲ, ತೆದ್ದುರ್ತ ಮಾಡೋರು ಇಲ್ಲ, ಮಾಡಕ್ ಆಗೋದು ಇಲ್ಲ, ಮಾಡಿದ್ರೆ ಇಲ್ಲಿ ನಾವು ಬಿಡೋದಿಲ್ಲ. ಯಾಕೆಂದ್ರೆ ಇಲ್ಲಿ ಇವತ್ತು ನಾವು ಇವತ್ತು ನಮ್ಮ ಆತ್ಮೀಯ ಈಗ ಹೇಳಿದ್ರು, ಯಾರು ಫೋನ್ ಮಾಡಿದ್ರು ಪೊಲೀಸರು, ಮಹೇಶ್ ಅಂತ ಪೊಲೀಸರು ಕೂಡಿದ್ದಾರೆ, ಅವ್ರ ಅವರು ಹೇಳ್ತಾರೆ ಸುಬ್ಬೇಗೌಡ್ರ ಇದೆಲ್ಲ ಒಳ್ಳೆ ಹಬ್ಬ ಅಂದ್ರೆ ಒಳ್ಳೆ ಯಾರು ನಡೆ ನುಡಿ ಅಂತ ಹೇಳ್ತಕ್ಕಂಥ ದೇವತೆ ಅಂದ್ರೆ ಇವತ್ತು ನಾವು ಹೇಳಿದ್ರು ಪೊಲೀಸರು ಹಾಗೆ ಬಂದು ಹಾಗೆ ನೋಡ್ಕೊ ಹೋಗ್ತಾರೆ. ಯಾಕಂದ್ರೆ ಅಂತ ದೇವತೆ ಇವತ್ತು ಘಟನೆ ಹೇಳ್ತಕ್ಕಂಥ ಹೇಳ್ತಕ್ಕಂಥ ದೇವತೆ ಅಂದ್ರೆ ಶ್ರೀ ಬೀರಮ್ಮ ಬೀರ್ಗೂರು ಅಂತಾನೆ ಹೆಸರು ಅಂತ ದೇವತೆ. ಅದು ವಿಶೇಷವಾಗಿ ಹಳೆ ದಿನ ನಡೆಯುವಂತ ದೇವತೆ. ಎಲ್ಲಾ ಜಾತ್ರೆಗಳು ಸುಗ್ಗಿಗಳು ಹೊಸ ದಿನಕ್ಕೆ ಆಗ್ತವೆ ಯುಗಾದಿ ಬೆಳಿಗ್ಗೆ. ಈ ದೇವತೆ ಮಾತ್ರ ಹೊಸ ಹಳೆ ದಿನಕ್ಕೆ ಆಗೋದು. ಯುಗಾದಿ ಒಳಗೆ ಆಗ್ತಕ್ಕಂಥ ದೇವತೆ ಅಂದ್ರೆ ಸುಗ್ಗಿ ಸುಗ್ಗಿ ಆಡಂತ ದೇವತೆ ಒಳಗೆ ಬೀರಮ್ಮ ಮಾತ್ರ. ನೀವೆಲ್ಲರೂ ಇವತ್ತು ಆ ಪ್ರಚಾರಕ್ಕೆ ಹೋದ್ರೂ ಕೂಡ ನೆಲೆ ಆಗಿರತಕ್ಕಂಥ ದೇವತೆ ಹಬ್ಬ ಆಗ್ತವೆ. ಆದ್ರೆ ಅಲ್ಲಿ ಕೂತು ನಿಂತು ಅಲ್ಲೇ ಪ್ರತಿಷ್ಠೆ ಆದ ದೇವತೆ ಹಬ್ಬ ಆಗ್ತವೆ. ಆದ್ರೆ ಸುಗ್ಗಿ ಕುಣಿದ ಹಬ್ಬ ಆಗಂತ ದೇವತೆ ಅಂದ್ರೆ ಹಳೆ ದಿನಕ್ಕೆ ಆಗ್ತಕ್ಕಂಥ ದೇವತೆ ಅಂದ್ರೆ ಇಲ್ಲಿ ಬೀರ್ಗೂರ್ ಬೀರಮ್ಮ ಮಾತ್ರ. ಅದರಿಂದ ಅದಕ್ಕೆ ಹೆಸರು ಹೆಸರುವಾಸಿ ಇರ್ತಕ್ಕಂಥ ಬೀರ್ಗೂರ್ ಹುಚ್ಚಮ್ಮ ಅಂತಾನೆ ಹೆಸರು. ಈ ಯಾರೇ ತಪ್ಪು ನಡವಳಿಕೆ ನಡೆದ್ರು ಆರು ತಿಂಗಳು ಮೂರು ತಿಂಗಳೊಳಗೆ ಆ ಪರಿಣಾಮ ಏನು ಅಂತ ಕಂಡು ತಪ್ಪು ಅಂತ ಬಂದು ಅವ್ರು ಸರ್ವನಾಶ ಆಗಿದ್ದು ನಮ್ ಕಣ್ಣಾರೆ ಕಂಡಿದೀವಿ. ಅದನ್ನ ನಾವು ಹೇಳಕ್ ಹೋದ್ರೆ ಸರಿಯಾಗಲ್ಲ, ಅದು ಅವಳ ಶಕ್ತಿ ಅಂತಕ್ಕಂಥ ನಮ್ ತೀರ್ಮಾನ.
ಇದು ದೇವಿಯ ಶಕ್ತಿ ಹೇಗಿತ್ತು ಅಂತ ಹೇಳಿದ್ರೆ, ಈಗ ಮೂರು ನಾಲ್ಕು ವರ್ಷದ ಹಿಂದೆ ಕೊರೋನಾ ಆಯಿತು. ಇಡೀ ದೇಶದಲ್ಲಿ ದೇವಸ್ಥಾನಗಳನ್ನು ಬಾಗಿಲು ಹಾಕಿದ್ರು, ಪೂಜೆ ಪುನಸ್ಕಾರ ಇಲ್ಲದೆ ಸುತ್ತಮುತ್ತ ಹಳ್ಳಿಲೆಲ್ಲ ಜಾತ್ರೆ ನಡೀಲಿಲ್ಲ ಎರಡು ವರ್ಷ. ಆದರೆ ಇಲ್ಲಿ ಇದರ ಶಕ್ತಿಯಿಂದ ನಡ್ಕೊಂಡು ಬಂತು, ಸಾವಿರಾರು ಜನ ಬರ್ತಿದ್ರು, ನಡ್ಕೊಂಡು ಹೋಗಿದ್ವಿ. ಆ ವರ್ಷ ಕೊರೋನಾ ಟೈಮಲ್ಲಿ ಇದಕ್ಕೆ ಇಮ್ಮಡಿಯಾಗಿ ಅಂದರೆ ಮೂರುವರೆ ಸಾವಿರ ಜನ ಸೇರಿದರೆ ಆ ವರ್ಷ ಐದು ಆರು ಸಾವಿರ ಜನ ಬರ್ತಿದ್ರು. ಹೆಚ್ಚು ಜನ ಸೇರಿ ಬಂದು ಈ ಸೇವೆ ಮಾಡ್ಕೊಂಡು ಹೋದರು.
ಅಂತ ಒಂದು ಶಕ್ತಿ ದೇವತೆ ಇದು. ಅದ್ರ ಜೊತೆಗೆ ಮಾರಿಯಮ್ಮ ಇದೆ. ನಾವು ಮತ್ತು ಗ್ರಾಮಸ್ಥರು ಕಾಲೋನಿಯವರು ಸೇರಿ ಸೇ ಪೂಜೆ ಮಾಡುವಂಥದ್ದು. ಇದು ಮಾನಕಟ್ಟೆಯಿಂದ ಬಂದಂಥ ಮಾರಿಯಮ್ಮ. ಇದು ಭಾಳ ಹಿಂದೆ ಈ ಊರಲ್ಲಿ ಸಿಡುಬು ರೋಗ ಆದಾಗ ಅಲ್ಲಿಂದ ತಂದು ಪೂಜೆ ಮಾಡಿ ಅದಕ್ಕೆ ರಕ್ಷಣೆ ಕೊಡಲಿಕ್ಕೋಸ್ಕರ ಮತ್ತು ಸಹದೇವತೆಯಾಗಿ ದೇವಿಗೆ ಇರಬೇಕು ಅಂಥೇಳಿ ಇದನ್ನು ದೇವಿ ಕೂಡ ಅಪೇಕ್ಷೆ ಪಟ್ಟು ಇಲ್ಲಿ ಇಟ್ಕೊಂಡು ಪೂಜೆ ನಡೆಸ್ತಾಳೆ. ಅದಕ್ಕೆ ಶ್ರದ್ಧಾಭಕ್ತಿಯಿಂದ ಕಾಲೋನಿಯವರು, ಕೃಷ್ಣಯ್ಯ ಕುಟುಂಬ ಮತ್ತು ಹಾಲೆಯ ಕುಟುಂಬ, ಹೀಗೆ ಸೂರಯ್ಯನ ಕುಟುಂಬ, ಇನ್ನು ತುಂಬ ಜನ ಇದ್ದಾರೆ ಸೇವೆ ಮಾಡೋರು. ತಿಪ್ಪಯ್ಯ ಅದೇ ಅವ್ರ ಕುಟುಂಬ ಎಲ್ಲ ಸೇರಿ ಮಾಡ್ತಾರೆ ಶ್ರದ್ಧಾಭಕ್ತಿಯಿಂದ. ಅದಕ್ಕೆ ಆ ದೇವಿನೂ ಕೂಡ ಅವಳು ರಕ್ಷಣೆ ಕೊಡ್ತಾಳೆ. ಯಾವುದೇ ಕಾಯಿಲೆ ಇದು ಇದ್ರೆ ಹೋಗಿ ಪ್ರಾರ್ಥನೆ ಮಾಡಿಕೊಂಡ್ರೆ ಉದಾಹರಣೆಗೆ ಒಳ್ಳೆಯದಾಗಿ ಬರುತ್ತೆ. ಮತ್ತು ಯಾರಾದರೂ ಕಷ್ಟ ಅಂತೇಳಿ ಹೋದವರಿಗೆ ರಕ್ಷಣೆ ಕೊಡ್ತಾಳೆ.
ನಮ್ಮ ಈ ಬೀರ್ಗೂರಿಗೋಸ್ಕರ ಬೀರಮ್ಮ ಅಂತ ಹೇಳಿ ಹೆಸರಿಟ್ಟಿದ್ದೀವಿ. ಆದ್ರೆ ನಿಜವಾಗಿ ಆಗಿರ್ತಕ್ಕಂಥ ಹೆಸರು ಹುಚ್ಚಮ್ಮ ಅಂತೇಳಿ. ಈ ಕಾರ್ಯದಲ್ಲಿ ಪ್ರತಿಯೊಬ್ಬರು ಕೂಡ ಸರ್ವ ಭಕ್ತಾದಿಗಳು ಬಂದು ಇಲ್ಲಿ ಏನು ಹರಕೆ ಇಟ್ಟು ಅವ್ರ ಬೇಡಿಕೆಯನ್ನು ಇಟ್ಟಿರ್ತಾರೋ ಆ ಬೇಡಿಕೆಯನ್ನ ಈ ವರ್ಷದಲ್ಲಿ ಆಗ್ಬೇಕು ಅಂತ ಹೇಳಿ ಬೇಡಿಕೆ ಇಟ್ಟರೆ ಮುಂದಿನ ವರ್ಷದಲ್ಲಿ ಆ ಬೇಡಿಕೆ ಈಡೇರಿ ಆ ಹರಕೆಯನ್ನು ತಂದು ಒಪ್ಪಿಸ್ತಾರೆ. ಆದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಭಕ್ತಾದಿಗಳು ಅಥವಾ ನಮ್ಮ ಗ್ರಾಮಸ್ಥರು ಕೂಡ ನಿಷ್ಠೆಯಿಂದ ಶ್ರದ್ಧೆಯಿಂದ ನಡೆದು ಯಾವುದೇ ರೀತಿಯಲ್ಲಿ ಕಾಲಿಗೆ ಚಪ್ಪಲ್ ಹಾಕ್ತಾನೆ ಅಥವಾ ನಾವು ಆ ದಿವಸ ಈ ಹಬ್ಬದ ದಿವಸ ಏನು ಅನ್ನ ಗಿನ್ನ ಊಟ ಮಾಡದೇನೆ ಹಿಟ್ಟು ಹಂಪು ಹಣ್ಣು ಹಂಪಲುಗಳನ್ನ ತಿಂದು ಈ ಹಬ್ಬವನ್ನ ಆಚರಣೆ ಮಾಡ್ತೀವಿ. ಅದೇ ರೀತಿ ಮುಂದೆನೂ ಸಹ ಇದೇ ತರ ನಡೆಯುತ್ತೆ ಅಂತೇಳಿ ನಾನು ಈ ದೇವರ ಹತ್ರ ಹರಕೆಯನ್ನು ಮಾಡ್ತಾ ಇನ್ನು ಮುಂದಾದ್ರೂ ಕೂಡ ಯಾವುದೇ ರೀತಿಯಲ್ಲಿ ತಂಟೆ ತಕರಾರು ಬರದಂಗೆ ಇಲ್ಲಿ ಆಗುತ್ತೆ ಅಂತೇಳಿ ನಮ್ಮಲ್ಲಿ ತುಂಬಾ ನಂಬಿಕೆ ಇದೆ.
ನಾನು ಮಂಜುನಾಥ್ ಅಂತೇಳಿ, ನಾನು ರಿಟೈರ್ಡ್ ಪೊಲೀಸ್ ದಫೇದಾರರು. ಈ ಗ್ರಾಮದ ಒಂದು ನಾವು ಸಹ ಭಕ್ತಾದಿಗಳೇ, ಪಕ್ಕದಲ್ಲಿರೋದು. ಸುಮಾರು ನಾನು ಮೂವತ್ತೆರಡು ವರ್ಷ ಕಾಲ ಹೊರಗಡೆ ಇದ್ದೆ. ಆ ನಂತರ ನಾನು ಈಗ ಬಂದು ಹತ್ತು ವರ್ಷ ಆಯಿತು ಮನೆಗೆ. ಅದೇ ರೀತಿ ನಾವು ಬೀರಮ್ಮ ದೇವರ ಒಂದು ಕಾರ್ಯದಲ್ಲಿ ಪಾಲ್ಗೊಳ್ತೀವಿ. ಈ ಬೀ ಬೀರಮ್ಮನ ಒಂದು ಉತ್ಸವ ಸಾಮಾನ್ಯವಾಗಿ ಮಾರ್ಚಿ ನಡೀತದೆ. ಶಿವರಾತ್ರಿ ಆದ ನಂತರ ಪ್ರಾರಂಭವಾಗಿ ಶಿವರಾತ್ರಿಯಲ್ಲಿ ಮಾರನೇ ದಿವಸ ಸಾರು ಅಂತ ಹೇಳ್ತಾರೆ. ಸಾರು ಆದ ನಂತರ ಮಾರನೇ ದಿವಸ ಮೊದಲಬ್ಬ ಅಂತ ನಡೀತದೆ. ಮೊದಲಬ್ಬ ಆಗಿ ಏಳನೇ ದಿವಸಕ್ಕೆ ಹೊನ್ನಾರಬ್ಬ ಅಂತ ನಡೀತದೆ. ಹೊನ್ನಾರಬ್ಬ ಆಗಿ ಒಂಬತ್ತು ದಿವಸಕ್ಕೆ ಕೆಂಡದಬ್ಬ ಅಂತ ಹೇಳಿ ಕೆಂಡೋತ್ಸವ ಬೀರಮ್ಮನವರಿಗೆ ಉತ್ಸವ ಭಾರಿ ಗಂಭೀರವಾಗಿ ನಡೆಯುವಂಥದ್ದು. ಇವತ್ತು ಆಗಿ ಮತ್ತು ಎರಡು ದಿವಸದ ಹಬ್ಬ ಜಾಸ್ತಿ ನಡೆದು ಇಲ್ಲಿ ಸುಗ್ಗಿ ಎಲ್ಲ ಆಗಿ ಆಮೇಲೆ ಮಾರಮ್ಮ ದೇವರ ಉತ್ಸವ ಎಲ್ಲನೂ ನಡೀತದೆ. ಕೊನೆಗೆ ಹೊನ್ನಪ್ಪದ್ದು ಅಂತ ಅಂಥೇಳಿ ಈ ಬೀರಮ್ಮಗೆ ಬಂದು ಈ ಒಂದು ತಿಂಗಳಿಂದ ನಡೆದಂಥ ಕಾರ್ಯಕ್ರಮದಲ್ಲಿ ಕೊನೆಯದಾಗಿ ಈ ಸುತ್ತಮುತ್ತಲಿನ ಗ್ರಾಮದವರು ಜೊತೆಗೆ ನಮ್ಮ ಬೀರ್ಗೂರಿಗೆ ಅಕ್ಕಪಕ್ಕ ಅಂದರೆ ಬಿಕ್ಕಣ್ಣೆ ಇರ್ಬೋದು, ಹುಯ್ಗೇರು ಇರ್ಬೋದು, ಮಾಗೊಂಡಿ ಇರ್ಬೋದು, ಸಾರ್ಗೋಡು ಇರ್ಬೋದು, ಭಾರತಿ ಬೈಲು, ಆಮೇಲೆ ನೆಡ್ನಲ್ಲಿ ಕೂವೆ, ಬಾಳೂರು, ನಿಡುವಾಲೆ, ಜಾವಳಿ, ಕೊಟ್ಟಿಗೆಹಾರದಿಂದ ಈ ಕಡೆ ಮತ್ತು ಈ ಊರಿಂದ ಕೊಟ್ಟಂತ ಪೂರಾ ಹೆಣ್ಣು ಮಕ್ಕಳು, ಆಮೇಲೆ ಹೆಣ್ಣು ಗಂಡು ಮಕ್ಕಳಿಗೆ ತಂದಂಥ ನಂಟಸ್ಥಾನದ ಜನಗಳು ಸಾಮಾನ್ಯವಾಗಿ ಈ ದೇವರ ಸೇವೆಯಲ್ಲಿ ಭಾಗಿಯಾಗಿ ಈ ದೇವರಿಗೆ ಪಾತ್ರರಾಗ್ತಾರೆ. ಅದರಿಂದ ಇದು ಶಕ್ತಿಯುತವಾದಂಥ ದೇವರು. ಈ ದೇವರಿಗೆ ನಾವು ಹರಕೆ ಒಪ್ಪಿಸಿಕೊಂಡ್ರೆ ಸ್ವತಃಸಿದ್ಧವಾಗಿ ಆ ಕಾರ್ಯವನ್ನು ಯಶಸ್ವಿ ಮಾಡಿಕೊಡ್ತಿರ್ತದೆ. ಅದು ಸಾಮಾನ್ಯವಾಗಿ ನಾವು ಹೇಳುವಂಥದ್ದಲ್ಲ. ಈಗ ಕೆಲವರೆಲ್ಲ ಅವರು ಆ ದೇವರಿಗೆ ಪ್ರಾರ್ಥನೆ ಮಾಡ್ಕೊಂಡವರು ಅದರ ಒಂದು ಅನುಭವವನ್ನು ಪಡ್ಕೊಂಡಿರ್ತಾರೆ. ಹರ್ ಹರಕೆ ಎಲ್ಲ ಬೀಳುತ್ತೆ. ಆಮೇಲೆ ಜೊತೆಗೆ ಮಾರಮ್ಮನವರು ಸಹ ಇಲ್ಲಿ ಈ ಗ್ರಾಮದಲ್ಲಿದ್ದು ಅದು ಶಕ್ತಿಯುತವಾದ ದೇವಿ. ಯಾಕಂತ ಹೇಳಿದ್ರೆ ಅದು ನೀವು ಸುಗ್ಗಿ ಹಬ್ಬದಲ್ಲಿ ಬಂದು ಅವರು ಕುಡಿಯುವಂಥ ರೀತಿ ನೀತಿ ನೋಡಬೇಕು, ಎಷ್ಟು ಒಂದು ಶೋಭಿತವಾಗಿದೆಯಾ ಅಂತಂದ್ರೆ ಸಾಮಾನ್ಯವಾಗಿ ಎಲ್ಲ ಹೊರಗಡೆ ಜನಗಳು ಹೇಳ್ತಾರೆ ಮಾರಮ್ಮನ ಕುಣಿತ ನೋಡ್ಲಿಕ್ಕೆ ಹೋಗ್ಬೇಕು ಜಾತ್ರೆಗೆ ಅಂತೇಳಿ. ಸಹನೆಯಿಂದ ನಡ್ಕೊಂಡು ಹೋಗ್ತದೆ. ಯಾವುದೇ ಹೊಡೆದಾಟ ಆಗಲಿ ಬಡದಾಟ ಆಗಲಿ ಮತ್ತೆ ಕುಡ್ಕೊಂಡು ವಿಪರೀತ ಅಲ್ಲಂದೆ ಮಾಡುವಂಥದ್ದು ಈ ಬೀರಮ್ಮನ ಜಾತ್ರೆಯಲ್ಲಿ ನಡೆಯೋದಿಲ್ಲ. ಇದು ನನ್ನ ಒಂದು ಅನುಭವದಲ್ಲಿ ನಾನು ಹೇಳ್ತಕ್ಕಂಥ ಮಾತು. ಈ ಮಾತಿಗೆ ಅವಕಾಶ ಕೊಟ್ಟಂತ ತಮಗೆಲ್ಲ ಒಂದು ವಂದನೆಯನ್ನು ಸಲ್ಲಿಸ್ತೇನೆ.
ಸ್ನೇಹಿತರೆ ನೋಡಿ, ನಿಮ್ಮೂರಲ್ಲೂ ಕೂಡ ಇದೇ ಥರ ಜಾತ್ರೆ ಹಬ್ಬ ಸುದ್ದಿಗಳು ನಡೀಬೋದು. ಸೊ ನಾವೇನು ಮಾಡ್ತೀವಿ ಅಂದರೆ, ಮನೆಯವ್ರು ಮನೆಯವ್ರು ಮಾಡ್ಕೊತಾರೆ, ದೊಡ್ಡವ್ರು ಮಾಡ್ಕೊತಾರೆ ಅಂತೇಳಿ ನಾವು ಎಲ್ಲಿರ್ತೀವಿ ಅಲ್ಲೇ ಉಳಿದ್ಬಿಡ್ತೀವಿ. ಈ ಸಂಸ್ಕೃತಿ ಏನು ಸನಾತನ ಧರ್ಮದಲ್ಲಿರುವಂಥ ಸಂಸ್ಕೃತಿ ಆಚಾರ ವಿಚಾರಗಳನ್ನು ನಾವು ತುಂಬ ಗಾಳಿ ತುರಿಗೆ ಪರಿಸ್ಥಿತಿ ಕೆಟ್ಟ ಪರಿಸ್ಥಿತಿಯ ಕಾರಣಗಳು ನಾವೇ ಇರ್ಬೋದು. ಯಾಕೆ ಅಂತಂದರೆ ನಾವು ಇಂಥ ವಿಚಾರಗಳನ್ನು ನಾವು ನಮ್ಮ ಮಕ್ಕಳಿಗೆ ಪಾಸ್ ಮಾಡಲ್ಲ. ಏನು ಮಾಡ್ತೀವಿ ಅಂದರೆ, ಅವರು ಬೆಳಗ್ಗೆ ಬೇಗ ಹೇಳಲ್ಲ, ಜೊತೆಗೆ ಇಲ್ಲೇ ಬೆಳಗ್ಗೆ ಪೂಜೆ ಮಾಡೋದು ಸಂಸ್ಕೃತಿಗಳನ್ನು ನಾವು ಚಿಕ್ಕ ವಯಸ್ಸಿಂದಲೇ ಕಲಿಸಲ್ಲ. ಇನ್ನು ಬೇರೆ ಧರ್ಮದವ್ರು ಏನು ಮಾಡ್ತಾರೆ, ಕಂಪಲ್ಸರಿ ಮಾಡಿದ್ದಾರೆ. ಸೊ ನಮ್ಮ ಧರ್ಮದಲ್ಲಿ ನಾವು ಯಾವುದೇ ಕಂಪಲ್ಸರಿ ಮಾಡಿಲ್ಲ. ಅದು ಒಂದೊಟ್ಟಿಗಿದ್ರೆ ನಮ್ಮ ಊರಿನ ಸಂ ಸಂಸ್ಕೃತಿ ಏನಿದೆ, ನಾವು ಇಲ್ಲೇ ಹುಟ್ಟಿ ಬೆಳೆದಿದ್ರು ಕೂಡ ಅಪ್ಪ ಅಮ್ಮ ಕಷ್ಟಪಟ್ಟು ಖರ್ಚು ಮಾಡಿ ಸಿಟಿ ಸೇರಿಸ್ತಾರೆ, ಅಲ್ಲೇ ಓದಿ ಅಲ್ಲೇ ಸೆಟ್ಲ್ ಆಗಿಬಿಡ್ತೀವಿ. ಅವರು ಬರಲ್ಲ, ಅವ್ರ ಮಕ್ಕಳು ಕರ್ಕೊಂಬರಲ್ಲ. ಜನ್ರೇಷನ್ ನಾವು ಗ್ಯಾಪ್ ಕೊಟ್ಬಿಟ್ಟು ಏನಾಗುತ್ತೆ, ಈ ಬೀರಮ್ಮ ದೇವರು ಅದೇ ಹಿರಿಯರು ಹೇಳಿದಾಗೆ ಸಾವಿರಾರು ವರ್ಷಗಳಿಂದ ನಡ್ಕೊಂಡ್ ಬಂದಿದೆ. ಈ ಸಂಸ್ಕೃತಿಗಳನ್ನ ನೆಕ್ಸ್ಟ್ ಜನ್ರೇಷನ್ ಒಂದು ಸಾ ಒಂದು ನೂರು ವರ್ಷ ಅಂದರೆ ನಾಲ್ಕು ತಲೆಮಾರು, ಅಂದರೆ ಅಜ್ಜ, ಮಗ, ಮೊಮ್ಮಗ, ಮರಿಮಗ, ನೂರು ವರ್ಷದಲ್ಲಿ ಈ ಥರ ಜನ್ರೇಷನ್ ಪಾಸ್ ಆಗ್ತಾ ಹೋಗುತ್ತೆ. ಪಾಸ್ ಆಗ್ತಾ ಹೋದಾಗ ನಾವು ಈ ವಿಚಾರಗಳನ್ನು ಅಪ್ಪ ಹೇಳಿದರೆ ಮಗಂಗೆ, ಮಗ ತನ್ನ ಮಗಂಗೆ ಹೇಳ್ತಾನೆ. ಸೊ ಅದು ಹೇಳ ಹೇಳದೇ ಇಲ್ಲದಾಗ ಒಂದು ಸಂಸ್ಕೃತಿಗಳು ಪದ್ಧತಿಗಳು ಹೋಗ್ತಾ ಹೋಗುತ್ತೆ. ಇಂದಿನ ಹಿಂದಿನಿಂದ ಆದರೂ ಕೂಡ ನಮ್ಮ ಗ್ರಾಮಸ್ಥರು ಏನು ಬೀರ್ಗೂರು ಗ್ರಾಮದ ಗ್ರಾಮಸ್ಥರು ಕೂಡ ಯಾವುದೇ ರೀತಿಯ ಒಂದು ಮುಜುಗರ ಇಲ್ಲದೆ ನಮ್ಮ ಮಕ್ಕಳಿಗೆ ಸಂಸ್ಕೃತಿಗಳನ್ನು ಹೇಳ್ಕೊಡಿ. ಜೊತೆಗೆ ಈ ಪದ್ಧತಿಯನ್ನು ವಿಚಾರ ಆಚಾರ ವಿಚಾರವನ್ನು ದಯವಿಟ್ಟು ಸಂಪೂರ್ಣವಾಗಿ ವಿವರಣೆ ಕೊಡಿ. ಇವ್ರೇನು ಹೇಳಿದರೆ ಸಂಪೂರ್ಣವಾಗಿ ವಿಡಿಯೋನ ನೋಡಿ. ಇವ್ರು ಹಿರಿಯರು ಏನು ಹೇಳಿದ್ರು, ಇವರು ಈ ಒಂದು ಮಂಟಪ ಕಟ್ಟೋದಿರ್ಬೋದು, ಈ ತಯಾರಿ ಇರ್ಬೋದು, ಅಥವಾ ಒಂದು ಹೂವಿನ ಗಿಡ ನೆಟ್ಟು ಹೂ ಬಿಡೋವರೆಗೂ ಎಷ್ಟು ಕಷ್ಟಪಡ ಆಗುತ್ತೆ ಅನ್ನೋದನ್ನ ಅವ್ರು ನೆಟ್ಟವರಿಗೆ ಮಾತ್ರ ಗೊತ್ತಿರುತ್ತೆ. ಹಾಗೆ ಈ ಒಂದು ದೇವಸ್ಥಾನವನ್ನು ಒಂದು ಜ ನಾಲ್ಕು ಜನಗಳಿಗೆ ಮುಟ್ಟಿ ಅದು ಅವು ದೇವರು ಅವರಿಗೆ ಅವರೊಂದು ಪ್ರಸಾದವಾಗಿ ಅವರಿಗೆ ಒಂದು ಒಳ್ಳೆತನ ತೋರಿಸಿದಾಗ ಅವರ ಶ್ರಮ ಎಷ್ಟಿದೆ ಏನಿದೆ ಅಂತೇಳಿ ಗೊತ್ತಾಗುತ್ತೆ. ದಯವಿಟ್ಟು ಈ ಊರವ್ರು ಏನಿದೆ, ಸುತ್ತಮುತ್ತ ಗ್ರಾಮದವ್ರು ಏನಿದ್ರಿ, ಈ ಊರವ್ರಿಗೆ ಏನು ನಡ್ಕೊಳ್ತೀರಿ ಅಥವಾ ಈ ಹಬ್ಬವನ್ನು ಯಾರು ಮಾಡ್ತೀರಿ, ದಯವಿಟ್ಟು ಅವರು ಈ ಒಂದು ವಿಚಾರವನ್ನು ಗಮನ ಇಟ್ಕೊಳ್ಳಿ. ನಿಮ್ಮ ಮಕ್ಕಳಿಗೆ ದಯವಿಟ್ಟು ಹೇಳಿ. ಎಲ್ಲೇ ಇದ್ರೂ ಕೂಡ, ಯಾವುದೇ ಊರಲ್ಲಿದ್ದರೂ, ಎಷ್ಟು ಯಾವುದೇ ದೇಶದಲ್ಲಿದ್ದರೂ ಕೂಡ ನಿಮ್ಮ ಊರನ್ನು ಮರಿಬೇಡಿ. ಯಾಕಂದರೆ ಈ ಊರಿಗೆ ಹಬ್ಬಕ್ಕೆ ಬಂದರೆ ಮತ್ತೊಂದು ವಿಶೇಷ ಏನು ಅಂತಂದರೆ, ನಿಮ್ಮ ಜೊತೆ ಗೋಲಿ ಆಡೋದ್ರಿಂದ ಏನೇನು ಆಟ ಆಡಿದ್ರಿ ಪ್ರತಿಯೊಬ್ಬರು ಈ ಜಾತ್ರೆಗೆ ಬರ್ತಾರೆ. ನಿಮ್ಮ ಎಷ್ಟೋ ವರ್ಷದ ಹಿಂದೆ ನಿಮ್ಮ ಕ್ಲಾಸ್ಮೇಟ್ಸ್ ಇರ್ಬೋದು ಅಥವಾ ಅಣ್ಣ ತಮ್ಮಂದಿರು ಎಲ್ಲ ಒಂದು ಸೇರ್ತೀರಾ, ಒಂದೇ ಒಲೆಯಲ್ಲಿ ಅಡುಗೆ ಮಾಡಿ ಊಟ ಮಾಡ್ತೀರಾ, ಹಬ್ಬವನ್ನು ಸಡಗರದಿಂದ ನೋಡಿ. ಜೊತೆಗೆ ನೀವು ಯಾವುದೇ ಕಾರಣಕ್ಕೂ ಇಂಥ ಹಬ್ಬವನ್ನು ನಿಮ್ಮೂರಿನಲ್ಲಿ ಇದ್ದರೆ ದಯವಿಟ್ಟು ಹೋಗಿ. ಅದೇ ಥರ ನಮ್ಮ ಬೀರ್ಗೂರ್ ಹಬ್ಬಕ್ಕೆ ಪ್ರತಿ ವರ್ಷವೂ ಕೂಡ ಇಂಥ ಜಾಸ್ತಿ ಜನ ಬನ್ನಿ, ಬಂದ್ಬಿಟ್ಟು ಈ ದೇವರ ಒಂದು ಏನು ಮಹಿಮೆ ಏನಿದೆ ಅದನ್ನು ನೀವು ಎಲ್ಲಿಯವರೆಗೂ ಜನಗಳಿಗೆ ಶೇರ್ ಮಾಡ್ತಾ ಇದ್ದೀರಿ, ತಲುಪಿಸ್ತಾ ಇರ್ತೀರಾ, ಅಲ್ಲಿವರೆಗೂ ಈ ವಿಶೇಷತೆ ಗೊತ್ತಾಗ್ತದೆ. ಇದು ನಾನು ನಮ್ಮ ತಂದೆ ಈ ಥರ ಪ್ರತಿ ವರ್ಷವೂ ಈ ಥರ ಕರಿತಾ ಇದ್ರು. ನಾವು ಕೂಡ ಇದೇ ಥರ ನೂರಾರು ಕಾರಣಗಳು ಹೇಳ್ಕೊಂಡು ಈ ಜಾತ್ರೆಗಳು ಬರ್ತಾ ಇರಲಿಲ್ಲ. ಈ ಜಾತ್ರೆಯನ್ನು ಇವರೆಲ್ಲ ಬಂದು ಇವನ್ನೆಲ್ಲ ಮೀಟ್ ಮಾಡಿದಾಗ ಪ್ರತಿಯೊಬ್ಬರ ಹೆಸರು, ಕೆಲವೇ ಜನಗಳ ಹೆಸರು ಮಾತ್ರ ಗೊತ್ತಿತ್ತು. ನಾವು ಇವರೆಲ್ಲ ಪರಿಚಯ ಮಾಡಿಕೊಟ್ಟಾಗ ಈ ವಿವರಗಳೆಲ್ಲ ನಮ್ಗೆ ಕ್ಲೀನಾಗಿ ಗೊತ್ತಾಗ್ತದೆ. ಸೊ ದಯವಿಟ್ಟು ನಿಮ್ಗೆಲ್ಲರಿಗೂ ಧನ್ಯವಾದಗಳು. ಯಾಕೆ ಅಂತಂದ್ರೆ ಇಂಥ ಒಂದು ಅದ್ಭುತ ವಿಚಾರವನ್ನ, ಆಚಾರವನ್ನ ನೀವು ನಡ್ ನಡ್ಸ್ಕೊಂಡು ಹೋಗ್ತಾ ಇದ್ದೀರಾ, ಜೊತೆಗೆ ನಮ್ಮ ಪೀಳಿಗೆಗೆ ಕೊಡಬೇಕು ಅಂತ ನೀವು ಎಷ್ಟು ಶ್ರಮ ಪಡ್ತಾ ಇದ್ದೀರಿ ಅನ್ನೋದನ್ನ ಸೊ ನಿಮ್ಮ ಮುಖಾಂತರ, ನಿಮ್ಮ ಮಾತುಗಳ ಮುಖಾಂತರ ಗೊತ್ತಾಯಿತು. ಯಾಕಂದರೆ ಈ ಜೀವ ಇರುತ್ತೆ ಹೋಗುತ್ತೆ, ನೂರು ವರ್ಷ ಮನುಷ್ಯನ ಆಯುಸ್ಸು ಇರ್ಬೋದು, ಐವತ್ತು ಅರವತ್ತು ವರ್ಷ, ಈಗಿನ ಕಾಲದಲ್ಲಿ ಮೂವತ್ತು ನಲ್ವತ್ತು ವರ್ಷಕ್ಕೆ ಕೆಲವೊಂದು ನೂರಾರು ಕಾರಣಗಳು ಬಂದು ನಾವು ಹೋಗ್ತೀವಿ. ಈ ಜನ್ರೇಷನ್ನ ನಾವು ಮೆಸೇಜನ್ನ ಪಾಸ್ ಮಾಡಲಿಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಎಲ್ಲೂ ಕೂಡ ಉಳಿಯೋದಿಲ್ಲ. ಸೊ ದಯವಿಟ್ಟು ಪಾಸ್ ಮಾಡಿ. ಈ ವಿಡಿಯೋನ ನೀವು ಮತ್ತೆ ಮತ್ತೆ ನೋಡ್ತಾ ಇರಿ, ಜಾತ್ರೆ ವಿವರಗಳನ್ನು ನೋಡಿ, ಜಾತ್ರೆಯನ್ನು ಸಂಪೂರ್ಣವಾಗಿ ತೋರಿಸೋ ಪ್ರಯತ್ನವನ್ನು ಮಾಡ್ತೀನಿ. ಯಾಕಂದರೆ ಇನ್ನೂ ಇವಾಗ ಸ್ಟಾರ್ಟ್ ಆಗ್ತಾ ಇದೆ, ಆಲ್ರೆಡಿ ನಾನು ಲೇ ಲಾಸ್ಟಿಗೆ ಬಂದಿದ್ದೀನಿ. ಸೊ ಕೆಲವು ವಿಚಾರಗಳನ್ನು ಇವರೆಲ್ಲ ಹೇಳೋದು ಗೊತ್ತಾಯಿತು, ದಯವಿಟ್ಟು ನೋಡಿ. ಈ ನಮ್ಮ ಬೀರ್ಗೂರ್ ಜಾತ್ರೆಯನ್ನು ನೋಡಬೇಕು ಅಂತಂದರೆ ನೀವು ಚಂದ್ರಸುತ ಯೂಟ್ಯೂಬ್ ಚಾನಲ್ನ ನೋಡಬೇಕು. ದಯವಿಟ್ಟು ವಿಡಿಯೋ ನೋಡೋದು ಸುಮ್ಮನೆ ನೋಡಬೇಡಿ, ದಯವಿಟ್ಟು subscribe ಮಾಡಿ, ಲೈಕ್ ಕೊಡಿ. ಈ ವಿಡಿಯೋ ಇಷ್ಟ ಆಗಿ ಲೈಕ್ ಕೊಡಿ. ಈ ವಿಚಾರ ನಿಮಗೆ ನಿಮ್ಮೂರಲ್ಲಾಗಿದ್ದರೆ ಈ ವಿಡಿಯೋನ ನೋಡೋದು ಮರಿಬೇಡಿ.
ನಮ್ಮೂರಿಗೆ ನಮ್ಮೂರಿನ ಮಗನಾಗಿ ಈ ಊರಿನ ಹೇಳಿದ ಅವ್ರ ತಂದೆ ಹೇಳಿದ್ರು, ಈ ಊರಿಗೆ ನಾನು ನಡ್ಕೊಳ್ಳೋನು ಬೆಳಿ ನೋಡೋನು. ಅದೇ ರೀತಿ ಅವ್ರ ಮಗನಾಗಿ ಬಂದು ಎಲ್ಲರನ್ನು ಪರಿಚಯ ಮಾಡಿ ಎಲ್ಲರನ್ನು ವಿಶ್ವಾಸ ತಗೊಂಡು ತಮ್ಮ ದೇವತೆ ದೇವತೆ ಜೊತೆಗೆ ಅರ್ಚಕರು ಇರ್ಬೋದು, ಪೂಜಾರಿ ಎಲ್ಲರನ್ನೂ ಪರಿಚಯ ಮಾಡ್ತಕ್ಕಂಥ ಒಂದು ಶಕ್ತಿ ಅವನಿಗೆ ಕೊಟ್ಟಿದೆ. ಇನ್ನು ಅವನಿಗೆ ಹೆಚ್ಚು ಶಕ್ತಿ ಕೊಡ್ಲಿ ಅಂತ ಬೀರಮ್ಮ ಬೇಡ್ತಾ ನನಗೆ ತುಂಬಾ ಹೃದಯದಿಂದ ಗ್ರಾಮದ ಹುಟ್ಟುತ್ಸವ ಬಯಸ್ತೇನೆ. ದೇವವನ್ನು ನೋಡಿ ಈ ದೇವತೆಗೆ ಒಳ್ಳೆ ಹೆಸರನ್ನ ಕೊಂಡಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳಿ ಸ್ವಾಗತ ಬಯಸ್ತೇನೆ.
ಸೊ ನೀವೇನು ಮಾಡಬೇಕು, ಈ ವಿಡಿಯೋ ಈ ಚಾನಲ್ ದೇವರು ಬೀರ್ಗಮ್ಮ ದೇವ್ರು ನೋಡಬೇಕು ಅಂದರೆ ಚಾನಲ್ subscribe ಮಾಡಬೇಕು, ವಿಡಿಯೋ ನೋಡಬೇಕು.
ಹಾ, ಚಾನಲ್ನ ಮಾಡಬೇಕು, ನೋಡ್ಬೇಕು. ಪ್ರತಿ ವರ್ಷ ನೋಡ್ತೀರಂತೇಳಿ ನಾವು ಬಯಸ್ತೇವೆ.
ಓಕೆ, ಧನ್ಯವಾದ.
ದಿನಪ್ರತಿ ದೇವತೆಯನ್ನು ಮುಖ ನೋಡಿ ದೇವರ ಹತ್ರ ಒಂದು ಆಶೀರ್ವಾದ ಪಡಿತೀರಂತೇಳಿ ನಾನು ಬೈ ಬೀರಮ್ಮ ಪರವಾಗಿ ವಂದನೆಯನ್ನು ಒಪ್ಪಿಸ್ತೇನೆ.
ಮಂಜುನಾಥ್, ನಿಮ್ಮ ಕುಟುಂಬದವರು, ನಿಮ್ಮ ಮಗ ದೇವ್ರು ಒಳ್ಳೇದು ಮಾಡಲಿ, ದೊಡ್ಡ ರೀತಿಲಿ
ನಿಮ್ಗೆಲ್ಲದೂ ಒಳ್ಳೇದು ಮಾಡ್ಕೊಡಿ.
ಇದು ನಾವು ದೇವರನ್ನೇ ನಂಬಿರೋದು.
ನಿಮ್ಮ ತಂದೆನೂ ಕೂಡ ಸೇವೆ ಮಾಡಿದರು, ದೇವ್ರು ಒಳ್ಳೇದು ಮಾಡಲಿ. ಇವತ್ತು ಬರ್ತಾ ಇದ್ದೀರಿ.
ತಟ್ಟೆ ಕೊಡು. ಕೊಟ್ಟು ಕೊಟ್ಟು.
ಆಯ್ತಾಯ್ತು.